ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ಆ, ಇದೊಂಥರ ಸ್ವಲ್ಪ ಕಠಿಣ ಅಂತಲೇ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಒಟ್ಟಿಗೆ ಓದಿದ್ದು, ಆ, ಒಟ್ಟಿಗೆ ಹೊಡೆದಾಡಿದ್ದು, ಒಟ್ಟಿಗೆ ಗುದ್ದಾಡಿದ್ದು, ಕಿರಿಕ್ ಮಾಡಿದ್ದು, ಇದೆಲ್ಲವೂ ಕೂಡ ಸತತವಾಗಿ ಎರಡು ವರ್ಷಗಳ ಕಾಲ ನಾವು ಮಾಡಿದ್ದು. ಅದು ಇವತ್ತು ನನಗೆ ಅವ್ರ ಜೊತೆ ಇಂಟರ್ವ್ಯೂ ಮಾಡುವಂಥ ಒಂದು ಅವಕಾಶ ಅಂತಲೇ ಹೇಳ್ಬೋದು. ಆ, ನನ್ನ ಆ, ಗೆಳತಿ ಆ, ಜೊತೆಗೆ ಬಿಗ್ ಬಾಸ್ ಸ್ಪರ್ಧಿ ಚೈತ್ರಾ ಕುಂದಾಪುರ ಅವರನ್ನು ಇವತ್ತು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಬಿಗ್ ಬಾಸ್ ಅಂತ ಬಂದಾಗ ಪ್ರತಿ ವರ್ಷ ಪ್ರತಿ ಸೀಸನ್ನಲ್ಲೂ ಎಲ್ಲರನ್ನೂ ಇಂಟರ್ವ್ಯೂ ಮಾಡಿದ್ದೀನಿ. ಇವತ್ತು ಸ್ಪೆಷಲ್ ಅಂತ ಅನಿಸ್ತಾ ಇದೆ ನನಗೆ. ಹೇಗಪ್ಪ ಇವ್ರನ್ನ ಇಂಟರ್ವ್ಯೂ ಮಾಡೋದು ಅನ್ನೋ ರೀತಿ ಅನಿಸ್ತಾ ಇದೆ. ಬಟ್ ನನ್ನ ಆ, ಗೆಳತಿ, ನನ್ನ ಕ್ಲಾಸ್ಮೇಟ್ ಚೈತ್ರಾ ಕುಂದಾಪುರ ನನ್ನ ಜೊತೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಅಮ್ಮ ತಾಯಿ, ಪ್ಲೀಸ್ ಮೇಡಮ್ ಗಿಡಮ್ ಕರಿಬೇಡಮ್ಮ, ಚೈತ್ರ ಅಂತ ಕರೀರಮ್ಮ. ಇಂಟರ್ವ್ಯೂ ಕೊಡ್ಬೇಕು ತಾನೇ ನಾನು. ನಾನು ಹೆಂಗೆ ನೀನು ಮೇಡಮ್ ಗಿಡಮ್ ಅಂತ ಕರೆದ್ರೆ ಹೆಂಗೆ ಮಾತಾಡಲಿ ನಾನು? ನನಗೆ ಅರ್ಥ ಆಗಲ್ಲ. ಬೇರೆ ಯಾರೋ ಫಾರ್ಮಲ್ ಆಗಿ ಬರ್ತಾರೆ, ಇಂಟರ್ವ್ಯೂ ತೊಗೊಂಡು ಹೋಗ್ತಾರೆ. ನೀನು ಚೈತ್ರ ಅಂತ ಕರೆದ್ರೆ ನಾನು ನೀಟಾಗಿ ಇಂಟರ್ವ್ಯೂ ಕೊಡ್ತೀನಿ, ಇಲ್ಲಾಂದ್ರೆ ನಂಗೆ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊ.
ಎಸ್ ಚೈತ್ರಾ, ಆಮ್, ಈ ಬಿಗ್ ಬಾಸ್ ಮನೆಗೆ ನೀವು ಹೋಗ್ತಾ ಇದ್ದೀರಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ನನಗೆ ಹೆಮ್ಮೆ ಆಯಿತು. ನಾನು ಇಮಿಡಿಯೇಟ್ ಒಂದು ವಿಡಿಯೋ ಮಾಡ್ತೀನಿ ಏನಪ್ಪ ಅಂತ ಹೇಳಿದ್ರೆ, ಆ, ಚೈತ್ರಾ ಅವರು ಹೆಂಗಿರ್ತಾರೋ ಹಾಗೆ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಆದರೆ ಮಾತಿನಲ್ಲಿ ಮುಂದೊಂದು ದಿನ ಸುದೀಪ್ ಸರ್ಗೂ ಕಿರಿಕ್ ಮಾಡಿ ಸುದೀಪ್ ಸರ್ ಜೊತೆ ಏನೋ ಒಂದು ಆಗೇ ಆಗುತ್ತೆ ಅಂತ ಮೊದಲೇ ನಾನು ಹೇಳಿದೆ. ಅಂತೆಯೇ ಒಂದಷ್ಟು ವಿಚಾರಗಳು ಆಯಿತು. ಅದನ್ನೆಲ್ಲ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಖುಷಿ ಇದೆ, ಅದು ನಿಜ. ನಾನು ನನಗೊಂದು ಖುಷಿ ಏನು ಅಂತ ಕೇಳಿದ್ರೆ, ತಾವು ಬಂದಿರೋದ್ರಿಂದಲೇ ನಾನು ಹೆಂಗಿದ್ನೋ ಹಾಗೆ ಇದ್ದೆ ಅನ್ನೋದಕ್ಕೆ ಒಂದು ಜ್ವಲಂತ ಸಾಕ್ಷಿ ಅನ್ನೋ ಥರ ನನಗೆ ಒಂದು ವಿಟ್ನೆಸ್ಸು ತಾವು. ಯಾಕಂದರೆ ನಾನು ಕಾಲೇಜ್ ದಿನಗಳಲ್ಲೂ ಹಾಗೆ ಇದ್ದಿದ್ದು, ಮಾತು ಮಾತಾಡ್ತಿದ್ದಿದ್ದು ಹಾಗೆ. ಯಾರಾದರೂ ಮಾತಾಡ್ತಾ ಇದ್ದರೆ ವಾದ ಅಂತ ಬಂದರೆ ಯಾವತ್ತೂ ಬಿಟ್ಕೊಟ್ಟಿದ್ದಿಲ್ಲ. ಅದನ್ನೆಲ್ಲ ನೀವುಗಳು ನೋಡಿದ್ದೀರಿ. ಹಾಗೆ ನನಗೆ ಖುಷಿ ಇದೆ ಏನು ಅಂತ ಕೇಳಿದ್ರೆ, ನನ್ನ ಜೊತೆ ಓದಿದವರು, ನನ್ನ ಜೊತೆ ಬೆರ್ತವರು, ಚೈತ್ರ ಹೀಗೆ ಇದ್ಲು ಹಾಗೆ ಇದ್ದಾಳೆ, ಚೇಂಜ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಒಂದು ಒಂದಷ್ಟು ಮಾತುಗಳನ್ನು ಹೇಳಿದಾಗ ಸರಿ, ನಾನು ನನ್ನ ತನವನ್ನು ಬಿಟ್ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ನಂಗೆ ಖುಷಿ ಇದೆ. ಮತ್ತು ಸುದೀಪ್ ಸರ್ ಜೊತೆ ಬಹಳ ಗೌರವಯುತವಾಗಿ ಇದಾಗ್ತಿತ್ತು. ನನ್ನ ವಿಚಾರ ಅಂತ ಬಂದಾಗ ನಾನು ಬಹಳ ಮುಂಚಿಂದಲೂ ಹೇಗಿದ್ದೆ ಹಾಗೆ ಸ್ಟ್ಯಾಂಡ್ ತೊಗೊಳ್ತಾ ಇದ್ದೆ. ಸೊ ಆ ನಿಟ್ಟಿನಲ್ಲಿ ಸುದೀಪ್ ಸರ್ಗೂ ಖುಷಿ ಇದೆ. ಆ ವಿಷಯದಲ್ಲಿ ಅವರು ಬಹಳ ಗೌರವದಿಂದ ಅದನ್ನು ತೊಗೊಂಡಿದ್ದಾರೆ ಮತ್ತು ಅಷ್ಟೇ ಗೌರವದಿಂದ ನನ್ನನ್ನು ನಡೆಸ್ಕೊಂಡಿದ್ದಾರೆ. ಅದೊಂದು ಖುಷಿಯೇ ನನಗೆ, ಬೇರೆ ಬೇರೆ ಒಂದು ಹೊಸ ಅನುಭವ ಅದು.
ಓಕೆ, ನಿನ್ನೆಯ ಎಪಿಸೋಡ್ನಲ್ಲಿ ನೀವು ಕಣ್ಣೀರು ಹಾಕುವಂಥ ಸಂದರ್ಭದಲ್ಲಿ, ಸುದೀಪ್ ಸರ್ ಕಣ್ಣೀರು ಒರೆಸಿದಂಥ ಸಂದರ್ಭದಲ್ಲಿ ಇವನ್ ನಮ್ಗಳಿಗೆ ಏನು ಫೀಲ್ ಆಯಿತು ಅಂತ ಹೇಳಿದ್ರೆ, ಏ ನಾವು ನಮ್ಮನ್ನೇ ಒರೆಸಿದಾಗ ನಮ್ಮ ನಮ್ಮ ಜೊತೆ ಇದ್ದ ಹುಡುಗಿ, ನಾವು ಒಟ್ಟಿಗೆ ಇದ್ದವರು ನಮ್ಮ ಕಣ್ಣನ್ನು ಕಣ್ಣೀರನ್ನು ಒರೆಸಿದ್ರು ಅನ್ನೋ ಥರ ನಮ್ಗೆ ಫೀಲ್ ಆಯಿತು. ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ, ಎಲ್ಲೋ ಒಂದು ಕುಂದಾಪುರ ಅನ್ನೋ ಜಾಗದಿಂದ ಬೆಂಗಳೂರಂತ ದೊಡ್ಡ ಒಂದು ಆಲದ ಮರಕ್ಕೆ ಬಂದು ಅಲ್ಲೊಂದು ಸ್ಪೇಸ್ ಮಾಡಿಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿ ಅಷ್ಟು ಜ ಘಟಾನುಘಟಿಗಳ ಮಧ್ಯೆ ನಿಂತು ಸ್ಟ್ಯಾಂಡ್ ತಗೊಂಡು ಪ್ರತಿಯೊಬ್ಬರು ಕೂಡ ಚೈತ್ರ ಅನ್ನುವಾಗ ಭಯ ಬೀಳುವ ರೀತಿ ಮಾಡಿದ್ದು ಅಷ್ಟು ಈಸಿ ಅಲ್ಲ.
ಆ, ಅದ್ರ ಬಗ್ಗೆ ಎಲ್ಲ ಮೆಲುಕು ಹಾಕೊಳ್ಳೋದಾದ್ರೆ ನಿಮ್ಮ ಆ ದಿನಗಳು, ಕಷ್ಟದ ದಿನಗಳ ಬಗ್ಗೆ ಎಲ್ಲ ನೆನ್ ನೆನ್ಪು ಮಾಡ್ಕೊಳ್ಳೋದು ಏನೆಲ್ಲ ನೆನಪು ಬರುತ್ತೆ ಚೈತ್ರ?
ನನಗದೊಂದು ಅದೇ ನಾನು ಹೇಳಿದ್ನಲ್ಲ, ಒಂದು ಒಂದು ತೃಪ್ತಿ ಅಂತ ಅನ್ನಿಸಿಕೊಳ್ಳುವಂಥ ಒಂದು ಬದುಕನ್ನು ನನಗೆ ಬಿಗ್ ಬಾಸ್ ಕೊಡ್ತು ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಸಾಮಾನ್ಯ ಕುಂದಾಪುರದ ಒಂದು ಪುಟ್ಟ ಊರಲ್ಲಿ ಒಬ್ಬ ಸಾಮಾನ್ಯ ಹಾಲು ಮಾರೋನ ಮಗಳಾಗಿ ಬಂದವಳು ನಾನು.
ಹ್ಮ್.
ಸಮಾಜ ನನಗೆ ಚೈತ್ರ ಕುಂದಾಪುರ ಅನ್ನೋ ಸ್ಥಾನ ಕೊಡ್ತು, ಚೈತ್ರಕ್ಕ ಅನ್ನೋ ಸ್ಥಾನ ಕೊಡ್ತು, ಸಾಮಾಜಿಕ ಚಟುವಟಿಕೆಗಳಲ್ಲಿ ನನಗೆ ಜವಾಬ್ದಾರಿಗಳನ್ನು ಕೊಡ್ತಾ ಹೋಯಿತು. ನಾನು ಮಾಡಿದ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಹೋದರೆ, ಯಾವುದೇ ವ್ಯಕ್ತಿ ಸ ಪ್ರಾಮಾಣಿಕವಾಗಿ ಒಂದು ಕೆಲಸವನ್ನು ಇಷ್ಟಪಟ್ಟು ಮಾಡ್ತಾ ಹೋದರೆ ಅದಕ್ಕೆ ತಕ್ಕ ತಕ್ಕದಾಗಿ ಏನು ಸೇರಬೇಕು ಅದನ್ನು ಭಗವಂತ ಕೊಡ್ತಾನೆ ಅಂತ ಹೇಳ್ತಾರೆ.
ಹ್ಮ್.
ಹಾಗಾಗಿ ನಾನು ಮಾಡಿದ ಸಾಮಾಜಿಕ ಚಟುವಟಿಕೆಗಳಿಗೆ ಆ ಪ್ರಾಮಾಣಿಕತೆಗೆ ನನಗೆ ಸಿಕ್ಕ ವೇದಿಕೆ ಬಿಗ್ ಬಾಸ್ ಅಂತ ನಾನು ಯಾವಾಗಲೂ ನಂಬ್ತೀನಿ.
ಹ್ಮ್. ಹ್ಮ್.
ಮತ್ತು ನೀವು ಹೇಳಿದಾಗೆ ಸುದೀಪ್ ಸರ್ ನನ್ನ ಕಣ್ಣು ಒರೆಸಿ ನನ್ನನ್ನು ಪುಟ್ಟ ಮಗುವಿನ ಥರ ಕಳಿಸ್ಕೊಟ್ಟ ರೀತಿ ನನಗೊಬ್ಬ ತಂದೆ ಮಗಳನ್ನು ತವರಿಂದ ಕಳಿಸ್ಕೊಡುವಾಗ ಹೇಗೆ ಕಳಿಸ್ಕೊಳ್ತಾರೆ ಹಾಗೆಯೇ ನನಗೆ ಒಂದು ರೀತಿ ಆ ಭಾವವೇ ನನಗೆ ಅದರಲ್ಲಿತ್ತು.
ಹ್ಮ್. ಹ್ಮ್.
ಅವ್ರು ಹಿಡಿದು ಕಣ್ಣು ಒರೆಸೋವಾಗ ಒಬ್ಬ ತಂದೆ ಮಗಳನ್ನು ಮದುವೆ ಮಾಡಿ ಕಳಿಸೋವಾಗ ತವರಿಂದ ಹೇಗೆ ಕಳಿಸ್ತಾನೆ, ಪ್ರೀತಿಯಿಂದ ಕಳಿಸ್ತಾನೆ, ಆ ಭಾವನೆ, ಆ ಒಂದು ಖುಷಿ ನನ್ನೊಳಗಡೆ ತುಂಬ ತುಂಬಿಕೊಳ್ತು.
ಹ್ಮ್. ಹ್ಮ್.
ಎಲ್ಲರೂ ಹೇಳ್ತಾರೆ ಸುದೀಪ್ ಸರ್ ಹತ್ರ ಜಾಸ್ತಿ ಕ್ಲಾಸ್ ತೊಗೊಂಡಿದ್ದು ಚೈತ್ರ ಅಂತ.
ಹ್ಮ್.
ಅದು ಸುದೀಪ್ ಸರಿಂದ ಅತಿ ಹೆಚ್ಚು ತಮಾಷೆ ತಗೊಂಡಿದ್ದು, ಅತಿ ಹೆಚ್ಚು ಚೈತ್ರಕ್ಕ ಅಂತ ಕರೆಸ್ಕೊಂಡಿದ್ದು, ಅತಿ ಹೆಚ್ಚು ಪ್ರೀತಿ ತಗೊಂಡಿದ್ದು, ವಿಶೇಷವಾದ ಉಡುಗೊರೆ ತಗೊಂಡಿದ್ದು, ಕೊನೆಗೆ ಅದ್ಭುತವಾಗಿರುವಂಥ ಒಂದು ಭಾವನಾತ್ಮಕವಾಗಿರುವ ಬೀಳ್ಕೊಡುಗೆಯನ್ನು ತಗೊಂಡಿದ್ದು ನಾನೇ.
ಹ್ಮ್. ಹ್ಮ್. ಹ್ಮ್.
ಆ ವಿಷಯದಲ್ಲಿ ನಾನು ತುಂಬ ಅದೃಷ್ಟವಂತೆ.
ಹ್ಮ್.
ಸುದೀಪ್ ಸರ್ ತಗೊಳ್ಳುವಾಗ ರ್ಯಾಶ್ ಆಗ್ತಾರೆ, ಯಾಕಂದ್ರೆ ನಾನು ಹಾಗೆ ಮಾತಾಡ್ತಿದ್ದೆ. ನಾನು ಸ್ವಲ್ಪ ಮಾತು ಅಂತ ಬರುವಾಗ ನಾನು ಯಾರಿದ್ರೂ ನೋಡಲ್ಲ, ಎದುರು ಹತ್ರ ಕೊಟ್ಟೆ ಕೊಡ್ತೀನಿ.
ಹ್ಮ್. ಹೌದೌದು.
ಸೊ ಹಾಗಿದ್ದಾಗ ಮನೆಯಲ್ಲಿ ಒಬ್ಬ ಹಿರಿಯನಿಗೆ ಸಹಜವಾಗಿ ಅದು ಬಂದೇ ಬರುತ್ತೆ. ಸೊ ಆ ರೀತಿ ಬಂದಾದರೂ ಕೂಡ ಅವರು ಪ್ರತಿ ವೀಕೆಂಡ್ ಸಂಡೇ ಎಪಿಸೋಡ್ ಬಂದರೆ ಸಾಕು ನನ್ನನ್ನು ಅತಿ ಹೆಚ್ಚು ಕಾಡಿಸ್ತಿದ್ರು.
ಹ್ಮ್. ಹ್ಮ್.
ಅಂದರೆ ತುಂಬ ಕಾಲು ಎಳಿತಿದ್ರು.
ಹ್ಮ್.
ಮನೆಯಲ್ಲಿ ಇದ್ದವ್ರಿಗೂ ತುಂಬ ಸಲ ಅದು ಹೇಳ್ತಿದ್ರು ಎಲ್ಲರೂ ಎಲ್ಲರೂ ನಾವು ಕರೀರಿ ಅಂದರೂ ಕರಿಯಲ್ಲ, ಈಗ ರಜತೆಲ್ಲ ಬುಜ್ಜಿ ಅಂತ ಕರೀರಿ ಅಂತೆಲ್ಲ ಕೇಳ್ಕೊಳ್ಳೋರು. ಆದರೂ ಸುದೀಪ್ ಸರ್ ಕರೆದಿರಲಿಲ್ಲ.
ಹ್ಮ್. ಹ್ಮ್.
ಇಲ್ಲ, ನಾನು ಸರ್ ಅಂತಲೇ ಕರೆಯೋದು, ಮೇಡಮ್ ಅಂತಲೇ ಕರೆಯೋದು, ಬೇರೆ ಏನೂ ಕರೆಯಲ್ಲ ಅಂತ.
ಹ್ಮ್. ಹ್ಮ್.
ಆದರೆ ನಾನು ಕೇಳ್ದೇನೆ ನನಗೆ ತುಂಬ ಪ್ರೀತಿಯಿಂದ ಚೈತ್ರಕ್ಕ ಅನ್ನೋರು.
ಹ್ಮ್. ಹ್ಮ್.
ಸೊ ಅದೊಂದು ಅದು ಅವ್ರ ಒಳಗಡೆ ಇದ್ದ ಪ್ರೀತಿನ ತೋರಿಸ್ತಿತ್ತು. ಸೊ ಅದು ನನಗೆ ಬಹಳ ವಿಶೇಷ ಅಂತ.
ಹ್ಮ್. ಓಕೆ. ಆ, ನಮ್ಮ ನಾಡು ಅಥವಾ ಭಾಷೆ ಅಥವಾ ನಮ್ಮ ಧರ್ಮ ಅಂತ ಬಂದಂಥ ಸಂದರ್ಭದಲ್ಲಿ ಮೊದಲಿನಿಂದಲೂ ಕೂಡ ನಾನು ಕಂಡಂತೆ ಪುಟಿದೇಳುವಂಥ ಹುಡುಗಿ, ಅಂದರೆ ಈಗ ಬಂದಿಲ್ಲ, ಅದು ಮೊದಲಿಂದನೂ ಕೂಡ ಇರುವಂಥದ್ದು.
ಹ್ಮ್.
ಸೊ ನಿನ್ನೆ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಆ, ಆ, ಹಸುವಿನ ಕೆಚ್ಚಲನ್ನು ಕೊಯ್ದು ವಿಕೃತಿಯನ್ನು ಮೆರೆದ್ರು ಬೆಂಗಳೂರಿನಲ್ಲಿ. ಸೊ ಅದು ನಮಗೆಲ್ಲರೂ ಕೂಡ ಬೇಸರ ಆಯಿತು. ತಾಯಿಯ ಎದೆಯ ಹಾಲು ಎದೆನೇ ಕಟ್ ಮಾಡಿದ್ರು ಅನ್ನೋ ಫೀಲ್ ಈವನ್ ನಮಗೆಲ್ರಿಗೂ ಕೂಡ ಆಯಿತು. ಸೊ ನಿಮ್ಮ ಕಡೆಯಿಂದ ಯಾವ ರೀತಿ ಖಂಡಿಸ್ತೀರಾ ಅದನ್ನು ಅಂತ ಹೇಳಿ?
ನಿಜವಾಗ್ಲೂ ಇದು ಪದಗಳಲ್ಲಿ ಖಂಡಿಸೋದಕ್ಕೆ ಸಾಧ್ಯ ಆಗದೆ ಇರುವಷ್ಟು ದೊಡ್ಡ ಕ್ರೌರ್ಯ.
ಹ್ಮ್.
ಯಾಕಂದರೆ ನಾನು ಅದನ್ನೇ ಹೇಳ್ತಿದ್ದೆ, ತಾಯಿ ಆದವಳು ಮೂರು ವರ್ಷ ಹಾಲು ಕ ಕೊಡ್ತಾಳೆ, ಜೀವನ ಪರ್ಯಂತ ನಮಗೆ ಹಾಲು ಉಣಿಸೋದು ಗೋಮಾತೆ.
ಹ್ಮ್. ಹ್ಮ್.
ನೀವು ಗೋವನ್ನು ಗೋಮಾತೆ ಅಂತ ಕಾಣದೆ ಹೋದರೂ ಪರವಾಗಿಲ್ಲ, ಕನಿಷ್ಠ ಒಂದು ಕುಟುಂಬವನ್ನು ಸಲಹುತ್ತಾ ಇರುವಂತಹ ಸಾಕು ಪ್ರಾಣಿಯಾಗಿಯೋ, ಕನಿಷ್ಠ ಒಂದು ಕುಟುಂಬಕ್ಕೆ ಆರ್ಥಿಕವಾಗಿ ಆಧಾರವಾಗಿರುವಂತಹ ಒಂದು ಏನು ಆಸ್ತಿಯಾಗಿ ಆದರೂ ಪರಿಗಣಿಸಿ, ಅದಕ್ಕೊಂದು ಜೀವ ಇದೆ ಅಂತಾದರೂ ಪರಿಗಣಿಸಿ. ಯಾವುದೋ ನಾಯಿ ಕಲ್ಲು ಹೊಡೆದ್ರೆ ಓಡ್ ಬರೋ ಪ್ರಾಣಿದಯ ಸಂಘಗಳು, ಹಸುವಿನ ಕೆಚ್ಚಲಿಗೆ ಕೈ ಹಾಕಿದಾಗ ಓಡ್ ಬರೋದಿಲ್ಲ ಅನ್ನೋದಿದೆಯಲ್ಲ, ಇದು ಇದು ಈ ಈ ದೇಶದ ದುರಂತ ಅಂತ ಅಂದ್ಕೊಳ್ತೀನಿ.
ಹ್ಮ್. ಹ್ಮ್.
ಎಲ್ಲೋ ಕಂಬಳದಲ್ಲಿ ಕಂಬಳದಲ್ಲಿರೋ ಕೋಣಗಳಿಗೆ ಏಟು ಕೊಡ್ತಾರೆ ಅನ್ನೋ ಕಾರಣ ಕಂಬಳನೇ ಬ್ಯಾನ್ ಮಾಡಿ ಅಂತ ಕೇಳುವ ಪ್ರಾಣಿದಯ ಸಂಘಗಳು ಇಲ್ಲಿ ಹಸುವಿನ ಕೆಚ್ಚಲನ್ನು ಕೊಯ್ದು ವಿಕೃತಿ ಮೆರೆದಿದ್ದಾರೆ.
ಹ್ಮ್.
ಇವ್ರ ವಿರುದ್ಧ ಯಾಕೆ ಧ್ವನಿ ಎತ್ತಾ ಇಲ್ಲ?
ಹ್ಮ್.
ಈ ಈ ಏನು ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಪ್ರಾಣಿದಯ ಸಂಘಗಳಿಗೆ ಅನ್ನೋ ಪ್ರಶ್ನೆ ನಾನು ಯಾವಾಗಲೂ ಕಾಡುತ್ತೆ.
ಹ್ಮ್. ಹ್ಮ್.
ಮತ್ತು ಇಂಥವ್ರಿಗಿದೆಯಲ್ಲ ಕಠಿಣ ಶಿಕ್ಷೆ ಅನ್ನೋದು ಬರೀ ಬಾಯಿ ಮಾತಲ್ಲಾದರೆ ಸಾಕಾಗೋದಿಲ್ಲ. ಬಿ ಎನ್ ಎಸ್ ಆ್ಯಕ್ಟ್ ಹಾಕಿದಾರಂತೆ, ಬೇಲೆಬಲ್ ಸೆಕ್ಷನ್ಸ್ಗಳು ಸಿಗುತ್ತೆ, ಮತ್ತೆ ಅವ್ರುಗಳು ಹೊರಗಡೆ ಬರ್ತಾರೆ, ಮತ್ತೆ ಇನ್ನಷ್ಟು ಕ್ರೌರ್ಯ ಹೆಚ್ಚುತ್ತಾ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇವರು ಒಂದು ಗೋವಿನ ಕೆಚ್ಚಲನ್ನೇ ಇಷ್ಟು ವಿಕೃತಿಯಿಂದ ಕ ಕರಿ ಕ ಏನು ಕ ಕೊಯ್ಬಲ್ಲರಾದರೆ ಇವ್ರ ಕೈಗೆ ಏನಾದರೂ ಅಮಾಯಕ ಹೆಣ್ಮಕ್ಳು ಸಿಕ್ಕಿದ್ರೆ ಗತಿ ಏನು?
ಹ್ಮ್. ಹ್ಮ್.
ಅವರೊಳಗೆ ಎಷ್ಟು ವಿಕೃತಿ ಇರ್ಬೋದು?
ಹ್ಮ್.
ಸೊ ಒಂದು ಪ್ರಾಣಿಯಲ್ಲೇ ಇವರಷ್ಟು ವಿಕೃತಿಯನ್ನು ಮೆರೆಯುವವರು ನಾಗರಿಕ ಸಮಾಜದ ಜೊತೆ ಬದುಕೋದಕ್ಕೆ ಅನರ್ಹರು ಅಂತ ನಂಗೆ ಅನಿಸುತ್ತೆ.
ಹ್ಮ್.
ಸೊ ಈ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಗೋವಿನ ಬಗ್ಗೆ ಅಥವಾ ಯಾವುದೇ ಜೀವರಾಶಿಗಳ ಬಗ್ಗೆ ಒಂದು ಕ್ರೌರ್ಯ ಮೆರೆಯೋದಕ್ಕೂ ಮುಂಚೆ ಒಮ್ಮೆ ಭಯ ಹುಟ್ಟಿಸುವಂತಹ ಶಿಕ್ಷೆ ಇಂಥವ್ರಿಗೆ ಕೊಡಬೇಕು.
ಹ್ಮ್.
ಆ ನಿಟ್ಟಿನಲ್ಲಿ ಸರ್ಕಾರ ಇದಕ್ಕೆ ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ನಿಮ್ಮ ಹೋರಾಟ ಹೇಗಿರುತ್ತೆ ಈ ಇದ್ರ ವಿರುದ್ಧ?
ಖಂಡಿತವಾಗ್ಲೂ ಇನ್ನು ಈಗ ತಾನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದೇನೆ.
ಹೌದು. ಹ್ಮ್.
ಈಗಿನ ಈ ಇದರಿಂದ ವಾತಾವರಣದಿಂದ ಹೊರಗಡೆ ಬಂದಿಲ್ಲ. ಇದಕ್ಕೆ ಸಂಬಂಧಪಟ್ಟಾಗ ಮುಂದೆ ಸಂಘಟನೆಗಳು ಸೈದ್ಧಾಂತಿಕ ನಿಲುವಿನಲ್ಲಿ ಮತ್ತು ಸಾಮಾಜಿಕವಾಗಿ ಸಮಾಜ ಹೇಗಿದನ್ನು ತೊಗೊಂಡು ಹೋಗುತ್ತೆ, ಯಾವ ಹಂತದಲ್ಲಿ ತೊಗೊಂಡು ಹೋಗುತ್ತೆ ಅನ್ನೋದನ್ನು ನೋಡಿಕೊಂಡು ಅದಕ್ಕೆ ತಕ್ಕದಾಗಿ ನಾನು ಧ್ವನಿಯಾಗಬೇಕು ಅನ್ನೋ ಯೋಚನೆ ಇದೆ.
ಹ್ಮ್. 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 ಯಾಕೆ ಪರ್ಸ್ನಲಿ ಕೇಳಿದೆ ಅಂತ ಹೇಳಿದ್ರೆ, ನೀವು ಹೇಳ್ತಾ ಇದ್ರಿ ತಾಯಿ, ನಮ್ಗೆ ಗೊತ್ತಿತ್ತು ತಾಯಿ ಹಸುಗಳ ಜೊತೆ ನಿಮ್ಗಳಿಗಿಂತನೂ ಹಸುಗಳ ಜೊತೆ ತುಂಬ ಕನೆಕ್ಟ್, ನೀವು ಕೂಡ ನೋಡ್ಕೊಂಡು ಬೆಳೆದಿರ್ತೀರಾ, ಅವುಗಳಿಗೆ ಪ್ರೀತಿ ಕೊಟ್ಟು ಬಂದಿರ್ತೀರಾ.
ಹ್ಞೂ ಹೌದು. ಹಾಂ. ಹ್ಞೂ. ಹೌದು.
ಸೊ ಗೋವುಗಳಂದ್ರೆ ವಿಶೇಷವಾಗಿ ಪೂಜೆ ಮಾಡುವಂತಹ ಒಂದು ಕುಟುಂಬಸ್ಥರು ನೀವು.
ಹೌದು. ಹೌದು.
ಆ ಹಿನ್ನೆಲೆಯಲ್ಲಿ ಕೇಳಿದೆ ನಾನು ಈ ವಿಚಾರವನ್ನ.
ನಮಗೆ ನಾನು ಯಾವಾಗಲೂ ಅದನ್ನು ನಂಬ್ತೇನೆ. ಗೋವು ಅನ್ನೋದು ನಮಗೆ ಯಾವತ್ತೂ ಪ್ರಾಣಿಯಾಗಿಲ್ಲ, ನಮ್ಮ ಥರನೇ ಮನುಷ್ಯರ ಹಾಗೇನೆ ಒಂದು ಸಂಬಂಧವನ್ನು ಬೇಯಿಸ್ಕೊಂಡು ಬಂದಿರೋದು. ನಾವು ಅತ್ತಾಗ ನಮ್ಮ ಮನೆಯ ಗೋವುಗಳು ಅತ್ತಿರೋದನ್ನು ನಾನು ನೋಡಿದ್ದೇನೆ.
ಹ್ಮ್.
ನಮಗೇನೋ ಸಮಸ್ಯೆ ಬಂದಾಗ ಗೋವುಗಳು ಅದಕ್ಕೆ ಸ್ಪಂದಿಸಿದ್ರು ಇರೋದನ್ನು ನಾನು ನೋಡಿದ್ದೇನೆ.
ಹೌದು.
ನಮ್ಮ ಮನೇಲಿ ನಮ್ಮ ಅಮ್ಮಂಗೆ ದನ ಸಾಕಿಲ್ಲ ಅಂತಂದರೆ, ದನ ಇಲ್ಲ ಅಂತಂದರೆ ನಮ್ಮ ಅಮ್ಮಂಗೆ ಜ್ವರ ಬರೋಕ್ಕೆ ಶುರುವಾಗುತ್ತೆ.
ಹ್ಮ್. ಹ್ಮ್.
ಆ ಥರದ್ದೊಂದು ಅವಿನಾಭಾವ ಸಂಬಂಧ ನಮ್ಮ ಮನೆಯಲ್ಲಿದೆ.
ಹ್ಮ್.
ನಮ್ಮ ಮನೆಯೇ ಹಾಲು ಮಾರೋರ ಮನೆ ಅಂತಲೇ ಕರೀತಾರೆ. ಯಾಕಂದರೆ ಆ ರೀತಿ ಹಾಲು ಹೈನುಗಾರಿಕೆ ಮತ್ತು ಹಾಲು ಮಾರೋದು ನಮ್ಮ ಕುಟುಂಬದ ಮೂಲ ಕಸಬಾಗಿತ್ತು.
ಹ್ಮ್. ಹ್ಮ್.
ಆ ಥರದ ವಾತಾವರಣದಿಂದ ಬಂದವಳು. ಮೊನ್ನೆನೂ ಫ್ಯಾಮಿಲಿ ರೌಂಡಿಗೆ ಬರಬೇಕಾದ್ರೆ ಅಮ್ಮನಿಗೆ ಮನೇಲಿ ದನ ಕರು ಹಾಕಿತ್ತು ಅನ್ನೋ ಕಾರಣಕ್ಕೆ ಬರೋಕ್ಕಾಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಮ್. ಹ್ಮ್.
ಸೊ ಅಷ್ಟೆಲ್ಲ ಸಂಕಷ್ಟಗಳ ಆಚೆಗೆ ಮನೇಲಿ ಯಾವುದೋ ಒಂದು ಒಂದು ಸದಸ್ಯನಾಗಿ, ಮನೆಯ ಮಗಳಾಗಿ, ತಾಯಿಯಾದರೂ ಅವಳು ಗೋಮಾತೆ ಅಂತ ಅವಳನ್ನು ಕರೆದು ಕೂಡ ನಮ್ಮ ಮನೆಯ ಪ್ರತಿನಿತ್ಯದ ಚಟುವಟಿಕೆಗಳಿಗೆ ಅವಳು ಬೇಕು.
ಹ್ಮ್. ಹ್ಮ್.
ಪ್ರತಿನಿತ್ಯ ನಾವು ಮನೆಯಲ್ಲಿ ಎದ್ದರೆ ಮೊದಲು ಹೋಗಿ ನೋಡೋದು ಗೋವಿನ ಮುಖವನ್ನು. ನಮ್ಮ ಮನೆಯಲ್ಲಿ ಎಲ್ಲರೂ ಎದ್ದ ತಕ್ಷಣ ಮೊದಲು ಗೋವಿನ ಮುಖ ನೋಡ್ತೀವಿ.
ಹ್ಮ್.
ಆ ನಂಬಿಕೆ ಇದೆ ಗೋವಿನ ಮುಖ ಮೊದಲು ನೋಡಬೇಕು ಅಂತ.
ಹ್ಮ್. ಹ್ಮ್.
ಪ್ರತಿನಿತ್ಯ ನಮ್ಮ ಮನೆಯ ಕ್ಲೀನಿಂಗ್ ನಡೆಯೋದು ಗೋಮೂತ್ರ ಸೆಗಣಿಯಿಂದಲೇ, ಪ್ರತಿನಿತ್ಯ ಪೂಜೆ ಪ್ರಾರಂಭ ಆಗೋದು ಗೋವಿನ ಪೂಜೆಯಿಂದಲೇ.
ಹ್ಮ್. ಹ್ಮ್. ಹ್ಮ್.
ಯಾವುದೇ ಚಟುವಟಿಕೆ ಪ್ರಾರಂಭ ಆಗಬೇಕು ಅಂದರೆ ಮೊದಲು ಗೋವು ಹೊಕ್ಕಿದ ನಂತರನೇ ಗೃಹ ಪ್ರವೇಶ ಇರ್ಬೋದು, ಯಾವುದೇ ಇರ್ಬೋದು, ಅದರಿಂದಲೇ ನಾನು ಪ್ರಾರಂಭ ಮಾಡ್ತೀವಿ.
ಹೌದೌದು. ಹ್ಮ್.
ಹಾಗಾಗಿ ನನಗದು ಬಹಳ ವಿಶೇಷ, ಧಾರ್ಮಿಕವಾಗಿ ಭಾವನಾತ್ಮಕವಾಗಿ ಬಹಳ ವಿಶೇಷ.
ಹ್ಮ್.
ಈ ನೆಲ ಆ ಸಂಸ್ಕೃತಿಯನ್ನು ನಂಬ್ಕೊಂಡು ಬಂದಿದೆ.
ಹ್ಮ್.
ಆ ಸಂಸ್ಕೃತಿಗೆ ಮತ್ತು ನಂಬಿಕೆಗೆ ಬೆಲೆ ಕೊಡಬೇಕು, ಸರ್ಕಾರಗಳು ಅದನ್ನು ಆ ನಂಬಿಕೆಗಳಿಗೆ ಗೌರವ ಕೊಡಬೇಕು ಅಂತ ನಾನು ಕೇಳ್ತೇನೆ.
ಹ್ಮ್. ಓಕೆ. ಜೈಲು ಅಂತ ಅಂತ ಬಂದಾಗ ಚೈತ್ರ, ಆ, ಆ ಇನ್ಸಿಡೆಂಟ್ ನಡೆದಾಗ್ಲೂ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇದ್ದೆ, ಛೇ ಛೇ ಇದೇನು ಹಿಂಗಾಯ್ತು ಹಿಂಗಾಯ್ತು ಅಂತ.
ಹ್ಮ್ ಹ್ಮ್
ಬಟ್ ಒಳಗೆ ಹೋಗ್ದ ಹೋದಾಗಲೂ ಕೂಡ ಜೈಲೊಳಗೆ ಹೋದಾಗ ಹೋದಾಗ ನನಗೇನೋ ಒಂಥರ ಫೀಲ್ ಆಗ್ತಾ ಇತ್ತು, ಏನಿದು ಈ ಥರ ಏನೋ ಒಂಥರ ಜೈಲು ಅನ್ನೋದು ಬರ್ತಾ ನೀವು ನಮಸ್ಕಾರ ಮಾಡಿ ಬರ್ತೀರಾ.
ಹ್ಮ್ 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 ಹೌದು.
ಆ, ಇದೆಲ್ಲವೂ ಕಂಡಾಗ ಈ ಜೈಲು ಅಂತ ಬಂದಾಗ ಥಾಟ್ ಏನು ಬರುತ್ತೆ? ಎಲ್ಲೂ ಹೇಳದಂಥ ವಿಚಾರ ದಯವಿಟ್ಟು ಶೇರ್ ಮಾಡಿ.
ಹ್ಮ್. <chuckles> ನನಗೆ ಜೈಲು ಅಂದರೆ ಭಗವಾನ್ ಶ್ರೀಕೃಷ್ಣ ಹುಟ್ಟಿದ ದೇವಸ್ಥಾನ ಅಂತಲೇ ಕಾಣುತ್ತೆ.
ಹ್ಮ್. ಹ್ಮ್.
ನನಗೆ ನನ್ನ ಗುರುಗಳು ಯಾವಾಗಲೂ ಹೇಳ್ತಾರೆ, ಜೈಲು ಅನ್ನೋದು ಕರ್ಮ ಕಳೆದುಕೊಳ್ಳೋದಕ್ಕಿರುವ ದೇವಸ್ಥಾನ.
ಹ್ಮ್. ಹ್ಮ್.
ನೀವು ಮಾಡದೇ ಇರುವ ತಪ್ಪಿಗೆ ನೀವು ಜೈಲಿಗೆ ಹೋಗ್ತೀರಿ ಅನ್ನೋದಾದರೆ ಅದು ಪೂರ್ವ ಜನ್ಮದಲ್ಲಿ ನೀವೇನೋ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿರುವ ಜ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆಯ ಯೋಗ ಅಂತ ಅನ್ಸುತ್ತೆ.
ಹ್ಮ್.
ಹಾಗಾಗಿಯೇ ಹಿಂದಿನ ಅವತಾರದಲ್ಲಿ ಭಗವಾನ್ ಮಹಾವಿಷ್ಣು ಹಿಂದಿನ ಅವತಾರದಲ್ಲಿ ಮಾಡಿದ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಮುಂದಿನ ಕೃಷ್ಣಾವತಾರದಲ್ಲಿ ಜೈಲಿನಲ್ಲಿ ಹುಟ್ಟುತ್ತಾನೆ.
ಹ್ಮ್. ಹ್ಮ್. ಹ್ಮ್.
ಯಾಕೆ ದೇವಕಿ ವಸುದೇವರು ಜೈಲಿಗೆ ಹೋಗ್ತಾರೆ, ಮಾಡದೇ ಇರೋ ತಪ್ಪಿಗೆ ಜೈಲಲ್ಲಿ ಕಳಿಬೇಕಾಗಿ ಬರುತ್ತೆ ಅನ್ನುವ ಕೃಷ್ಣ ಅದನ್ನು ಬಹಳ ಅದ್ಭುತವಾಗಿ ದೇವಕಿಗೆ ವರ್ಣಿಸ್ತಾನೆ.
ಹ್ಮ್.
ಅದು ಈ ಹಿಂದಿನ ಏನು ಹಿಂದಿನ ಅವತಾರದಲ್ಲಿ ರಾಮಾವತಾರದಲ್ಲಿ ಬಂದಿದ್ದಂಥ ಸಂದರ್ಭ, ರಾಮನ ಅವತಾರದಲ್ಲಿ ಕೈಕೇಯಿ ರಾಮನನ್ನು ಹದಿನಾಲ್ಕು ವರ್ಷಗಳ ಕಾಲ ಜೈಲಿಗೆ ಇದು ವನವಾಸ ಕಟ್ಟುತ್ತಾಳೆ.
ಹ್ಮ್. ಹ್ಮ್.
ಅದರ ಕರ್ಮದ ಕರ್ಮವನ್ನು ಕಳ್ಕೊಳ್ಳೋದಕ್ಕೋಸ್ಕರ ದೇವಕಿಯಾಗಿ ಮತ್ತೆ ಹುಟ್ಟುತ್ತಾಳೆ ಜೈಲಿನಲ್ಲಿ.
ಹ್ಮ್. ಹ್ಮ್.
ಹದಿನಾಲ್ಕು ವರ್ಷಗಳ ಕಾಲ ತನ್ನ ಕಂದನಿಂದ ದೂರ ಇರುವ ಪರಿಸ್ಥಿತಿ ಬರುತ್ತೆ. ಇವೆಲ್ಲವೂ ಕೂಡ ಜನ್ಮ ಜನ್ಮಗಳ ಕರ್ಮಗಳನ್ನು ಕಳೆದುಕೊಳ್ಳುವ ಸ್ಥಾನ.
ಹ್ಮ್. ಹ್ಮ್.
ಹಾಗಾಗಿ ಮಥುರೆಗೆ ನೀವು ಹೋದರೆ ಜೈಲಿನ ರೂಪದಲ್ಲೇ ಕೃಷ್ಣ ಇರೋದು. ನೀವು ಮಥುರೆಗೆ ಹೋಗಿ ಕೃಷ್ಣನ ಜ ಜನ್ಮನಾಡಿಗೆ ಹೋದರೆ ಅದು ಜೈಲಿನ ರೂಪದಲ್ಲೇ ಇರೋದು.
ಹ್ಮ್. ಹ್ಮ್. ಹ್ಮ್.
ಸೊ ಆ ಪರಿಭಾವನೆ ನೋಡಿದಾಗ ನಾನು ಬಹಳ ಧಾರ್ಮಿಕ ವ್ಯಕ್ತಿ.
ಹ್ಮ್.
ನಾನು ಭಗವಂತನನ್ನು ಪ್ರತಿ ಪ್ರತಿ ಇಂಚಿನಲ್ಲೂ ನಾನು ದೇವರನ್ನು ಕಾಣುವ ಪ್ರಯತ್ನ ಮಾಡ್ತೇನೆ.
ಹ್ಮ್.
ಹಾಗಾಗಿ ಭಗವಂತನೇ ಅದನ್ನು ನೋಡಬಹುದಾದರೆ, ನಾನು ಅದನ್ನೇ ಕಳಪೆ ಜೈಲಿನಲ್ಲೂ ಬರೆದಿದ್ದೆ, ಜಗಕ್ಕೆ ಪಾಠ ಹೇಳಲು ಬಂದ ಜಗದೋದ್ಧಾರಕನೇ ಜೈಲಿನಲ್ಲೇ ಹುಟ್ಟಿದ್ದನಂತೆ ಜನಿಸಿದ್ದನಂತೆ ಅಂತ.
ಹ್ಮ್. ಹ್ಮ್. ಹ್ಮ್.
ಆ ಪಾಠವನ್ನು ಕಲಿಬೇಕು ಮತ್ತು ಕರ್ಮವನ್ನು ಕಳ್ಕೊಳ್ಬೇಕು ಅಂತಂದರೆ ಅದಕ್ಕೆ ಅದ್ಭುತವಾಗಿರುವಂತಹ
ಹ್ಮ್.
ಏನು ವ್ಯವಸ್ಥೆ ಅಂದರೆ ಅದು ಜೈಲು. ನಾನು ಅದನ್ನು ಅಷ್ಟೇ ಗೌರವದಿಂದ ನಂಬ್ತೇನೆ.
ಹ್ಮ್. ಹ್ಮ್.
ತಪ್ಪು ಮಾಡಿದವರೇ ಜೈಲಿಗೆ ಹೋಗಬೇಕು ಅಂತಿಲ್ಲ. ನಾನು ನನ್ನ ಬದುಕಲ್ಲಿ ತುಂಬ ಜನ ನಿರಪರಾಧಿಗಳು ವ್ಯವಸ್ಥೆಯ ಏನು ಇದಕ್ಕೆ ಬಲಿಯಾಗಿ, ವ್ಯವಸ್ಥೆಯ ದುರಹಂಕಾರಗಳಿಗೆ ಬಲಿಯಾಗಿ ಜೈಲಿ ಶಿಕ್ಷೆ ಅನುಭವಿಸಿರುವಂಥ ಬಹಳಷ್ಟು ಜನರನ್ನು ನಾನು ನೋಡಿದ್ದೇನೆ.
ಖಂಡಿತ. ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನನಗೆ ಅದೆಲ್ಲೋ ಒಂದು ಕಡೆ ನನ್ನ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕಿರುವ ಆವಾಸ ಸ್ಥಾನ ಅಂತ ಅನಿಸುತ್ತೆ ಹೊರತು ಅದೇನೋ ಒಂದು ಹೋಗೋದಕ್ಕಾಗದೇ ಇರುವಂಥದ್ದಲ್ಲ. ಕೆಲವರು ಆಸ್ಪತ್ರೆಯಲ್ಲಿ ಹೋಗಿ ಕರ್ಮ ಕಳ್ಕೊಳ್ತಾರೆ, ಇನ್ನು ಕೆಲವರು ಜೈಲಿಗೆ ಹೋಗಿ ಕರ್ಮ ಕಳ್ಕೊಳ್ತಾರೆ ಅಷ್ಟೇ.
ಹೌದು. ಹೇಗಿತ್ತು ಕಠಿಣವಾಗಿ? ಕಠಿಣ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೆನಪು ಮಾಡ್ಕೋಬಹುದು ಕಠಿಣ ಅಂತ ಅನ್ಸುತ್ತಾ? ಒಳಗೆ ಜೈಲಲ್ಲಿ, ಇಲ್ಲ ಹೊರಗಡೆ ನಿಜವಾದ ಜೈಲಲ್ಲಿ?
ಇಲ್ಲ, ನನಗೆ ಬದುಕು ಬಹಳ ನಾ ಅಂದರೆ ಸಮಾಜಕ್ಕೋಸ್ಕರ ನಾನೇನು ಮಾಡಿದ್ದೆ ಕೆಲಸ ಅದನ್ನು ಸಮಾಜ ಮರ್ತಿರಲಿಲ್ಲ.
ಹ್ಮ್.
ನನ್ನ ಜೊತೆ ಬಹಳ ದೊಡ್ಡ ತಂಡ ನಿಂತಿತ್ತು, ಕಾರ್ಯಕರ್ತರು ಬಹಳ ಗಟ್ಟಿಯಾಗಿ ನಿಂತಿದ್ದರು, ನನ್ನ ಕುಟುಂಬ ಬಹಳ ಗಟ್ಟಿಯಾಗಿ ನಿಂತಿದ್ದರು.
ಹ್ಮ್. ಹ್ಮ್. ಹ್ಮ್.
ನಾನು ಇದನ್ನು ಇಷ್ಟು ಸುಲಭವಾಗಿ ಗೆದ್ದು ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತ ನನ್ನ ಜೊತೆಗೆ ನಿಂತಿದ್ದ. ನಾನು ಒಂದು ವರ್ಷ ನಾನು ಯಾವುದೂ ವೇದಿಕೆಗಳಿಗೆ ಹೋಗಲೇ ಇಲ್ಲ.
ಹ್ಮ್.
ಆ ಇನ್ಸಿಡೆಂಟ್ ಆದಮೇಲೆ ಕರಿತಿದ್ರು ನನ್ನ ಕಾರ್ಯಕರ್ತರು, ಬನ್ನಿ ಬನ್ನಿ ಅಂತ. ನಾನು ಯಾವತ್ತೂ ಹೋಗಿರಲಿಲ್ಲ. ಆವಾಗ ನಾನು ತುಂಬ ದೊಡ್ಡ ಗುರುಗಳೊಬ್ಬರ ಹತ್ರ ಹೋದಾಗ ಅವ್ರು ಹೇಳಿದರು, ವೇದಿಕೆಗಳನ್ನು ನಿನ್ನಿಂದ ವೇದಿಕೆಗಳನ್ನು ಕಿತ್ಕೊಳ್ಬೇಕು, ನಿನ್ನ ಮಾತುಗಳನ್ನು ಕಿತ್ಕೊಳ್ಬೇಕು ಅನ್ನುವ ಕಾರಣಕ್ಕೇ ನಿನ್ನ ಮೇಲೆ ಈ ಆರೋಪ ಬಂದಿದೆ, ಇಂಥದ್ದೊಂದು ಆರೋಪವನ್ನು ನೀನು ಎದುರಿಸ್ತಾ ಇದೀಯಾ, ಅದನ್ನ ನೆನಪಲ್ಲಿಡು.
ಹ್ಮ್. ಹ್ಮ್. ಹ್ಮ್.
ನಾನು ನವರಾತ್ರಿ ಸಂದರ್ಭದಲ್ಲಿ ಕಳೆದ ವರ್ಷ ಜೈಲಿಗೆ ಹೋಗಿದ್ದೆ.
ಹ್ಮ್. ಹ್ಮ್.
ಮುಂದಿನ ನವರಾತ್ರಿ ಒಳಗೆ ನೀನು ಜಗನ್ಮಾತೆಗೆ ಮಾಡಿದ ಪೂಜೆ ನಿಜವಾಗಿದ್ದರೆ, ನೀನು ನಿರಪರಾಧಿಯಾಗಿದ್ದರೆ, ಮುಂದಿನ ನವರಾತ್ರಿ ಒಳಗೆ ನೀನು ಕಳ್ಕೊಂಡ ವೇದಿಕೆ ನಿನಗೆ ವಾಪಸ್ ಸಿಗತ್ತೆ ಅಂತ.
ಹ್ಮ್. ಹ್ಮ್.
ಯಥಾವತ್ತ ಗುರುಗಳು ಹೇಳಿದ ಹಾಗೆ ಆಯಿತು.
ಹ್ಮ್.
ನಾನು ಹಿಂದಿನ ನವರಾತ್ರಿಗೆ ಜೈಲಲ್ಲಿ ಇರ್ತೀನಿ, ಎಲ್ಲ ವೇದಿಕೆಗಳನ್ನು ಕಳ್ಕೊಂಡು ಇನ್ನೇನು ಮಾತೇ ಆಡೋದಿಲ್ಲ, ಚೈತ್ರನ ಮಾತು ನಿಂತೋಯ್ತು, ಚೈತ್ರನ ಕತೆ ಮುಗಿದೋಯ್ತು ಅಂತಾರೆ.
ಹ್ಮ್. ಹ್ಮ್.
ಮುಂದಿನ ನವರಾತ್ರಿ ಅಷ್ಟೊತ್ತಿಗೆ ನಾನು ಕರ್ನಾಟಕದ ಅತಿ ದೊಡ್ಡ ವೇದಿಕೆ ಬಿಗ್ ಬಾಸ್ ಮನೆಯಲ್ಲಿ ಇರ್ತೀನಿ.
ಹ್ಮ್.
ಆ ಮನೆ ಮಾತು ಅಂದರೆ ಚೈತ್ರ ಅನ್ನುವ ಒಂದು ವಿಶೇಷವಾದ ಪಟ್ಟವನ್ನೇ ಕೊಟ್ಟು ಕಾಣಿಸುತ್ತೆ.
ಹ್ಮ್.
ಇದೆಲ್ಲ ಒಂದು ಕಡೆ ಭಗವಂತ ಸತ್ಯವಂತರ ಧರ್ಮದ ಪರವಾಗಿ ನಿಲ್ಲುವವರ ಬೆನ್ನಿಗೆ ಭಗವಂತ ಯಾವಾಗಲೂ ಕಾಯ್ತಾನೆ. ನಾವು ಹೇಳ್ತೀವಿ ಕೊಲ್ಲುವ ಕೈ ಸಾವಿರ ಇದ್ದರು ಕಾಯುವ ಕೈ ಮೇಲೊಂದಿರುತ್ತೆ ಅಂತ.
ಹ್ಮ್. ಹ್ಮ್.
ಆ ಕಾಯುವ ಕೈಯಾಗಿ ಭಗವಂತ ನನ್ನ ಜೊತೆ ನಿಂತ ಅನ್ನೋದು ಈಗ ಈ ಹಂತದಲ್ಲಿ ನನಗೆ ಅದು ಬಹಳ ಸ್ಪಷ್ಟವಾಗಿ ಸಾಬೀತಾಗುತ್ತೆ ಆಗಿದೆ ಅಂತ ಅನ್ಸುತ್ತೆ.
ಓಕೆ ಚೈತ್ರ, ಟ್ರೋಲ್ ಅನ್ನೋದು ಬಹಳ ನಿಮ್ಗೆ ಅನುಭವಿಸ್ ಆ ನೋವನ್ನು ಅನುಭವಿಸಿದಿರ ನೀವು.
ಹ್ಮ್ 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 ಹೌದು.
ಈಗ ಬಿಗ್ ಬಾಸ್ ಅಲ್ಲಿ ಇದ್ದಾಗ ಆ, ಕೂಡ ಆ ಟ್ರೋಲ್ ಅನ್ನೋದು ಆ, ಜಾಸ್ತಿ ಇತ್ತು.
ಹ್ಮ್ ಹೌದು.
ಇತ್ತೀಚೆಗೆ ನಿನ್ನೆ ಮೊನ್ನೆಯಿಂದ ನಾನು ಗಮನಿಸ್ತಾ ಇದ್ದೆ, ನೇರವಾಗಿ ಕೇಳೋದಾದ್ರೆ ಆ, ಏ- ಏನಪ್ಪಾ ಚೈನ್ ಕದ್ದ ಚೈತ್ರನ್ಗೆ ಐವತ್ತು ಲಕ್ಷ ಕದಿಯೋದು ದೊಡ್ಡ ವಿಚಾರ ಅಲ್ಲ ಅನ್ನೋಕೆ ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು, ನಿಮ್ಮವರು ಅದನ್ನ ಅಬ್ಸರ್ವ್ ಮಾಡಿರ್ತಾರೆ.
ಹ್ಮ್ ಹಾಂ ಹಾಂ ಹ್ಮ್
ಆ ರೀತಿ ಎಲ್ಲ ಕೆಟ್ಟ ಇನ್ನೂ ಕೂಡ ಸ್ಪ್ರೆಡ್ ಮಾಡುವಂತಹ ಕಿಡಿಗೇಡಿಗಳಿಗೆ ಚೈತ್ರ ಖಡಕ್ಕಾಗಿ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಹೇಳಿ.
ಹ್ಮ್ ಹ್ಮ್ ಟೀಕಿಸ್ತಾ ಇರಿ, ಟೀಕಿಸಿದಷ್ಟು ನಾನು ಗಟ್ಟಿಯಾಗಿ ಬೆಳಿತೇನೆ.
ಹ್ಮ್.
ಎಸೆಯಿರಿ ನಿಮ್ಮ ಅಪವಾದಗಳೆಂಬ ಕಲ್ಲುಗಳನ್ನು, ಆ ಕಲ್ಲುಗಳಿಂದಲೇ ಸಾಧನೆಯ ಸೌಧ ಕಟ್ಟಿಕೊಳ್ತೇನೆ ಅನ್ನೋದನ್ನೇ ನನ್ನ ಬದುಕಿನ ಸೂತ್ರ ಆಗಿ ನಾನು ಬ ಭಾವಿಸ್ಕೊಂಡು ಬಂದವಳು.
ಹ್ಮ್. ಹ್ಮ್.
ನಂಗೆ ಭಾಳ ಸಲ ಅನಿಸುತ್ತೆ, ನನಗೆ ಈ ಟೀಕೆ ಟ್ರೋಲುಗಳಿಲ್ಲ ಅಂತಂದರೆ ಮಾರ್ಕೆಟಲ್ಲಿ ನಮಗೆ ವ್ಯಾಲ್ಯೂ ಇಲ್ವೇನೋ ಅಂತ.
ಖಂಡಿತ ಖಂಡಿತ.
ಓಡುವ ಕುದುರೆಗೆ ಮಾತ್ರ ಜನ ಕಣ್ಣಿಟ್ಟಿರ್ತಾರೆ, ಓದು ಓಡುವ ಕುದುರೆ ಬಗ್ಗೆ ಮಾತ್ರ ಜನ ಮಾತಾಡ್ತಿರ್ತಾರೆ.
ಹ್ಮ್.
ನನಗೆ ಯಾವಾಗಲೂ ಈ ಥರದ ಟ್ರೋಲು, ಟೀಕೆ, ಟಿಪ್ಪಣಿಗಳು ಇನ್ನಷ್ಟು ಕೆಲಸ ಮಾಡಬೇಕು ಅನ್ನೋ ಹುರುಪು ಕೊಡುತ್ತೆ.
ಹಾ.
ನಾನೇ ಭಾಳ ಸಲ ಅಂದ್ಕೊಳ್ಳಿ, ತಮಾಷೆಗೆ ಮಾತಾಡ್ತಿರ್ತೇನೆ ನಾನು ನನ್ನ ಫ್ರೆಂಡ್ಸ್ ಜೊತೆ, ಏ ನಮ್ಮ ಬಗ್ಗೆ ಟ್ರೋಲ್ ಮಾಡ್ತಿಲ್ಲ ಅಂದ್ರೆ ನಮ್ಮ ಮಾರ್ಕೆಟಲ್ಲಿ ನಮ್ಮ ಹೆಸರೇ ಓಡ್ತಿಲ್ಲ ಅಂತ ಅರ್ಥ, ನಮಗೆ ವ್ಯಾಲ್ಯೂನೇ ಇಲ್ಲ ಅಂತ ಅರ್ಥ.
ಹ್ಮ್. ಹೌದು, ನಿಜ. ಹ್ಮ್.
ಅದನ್ನು ಪಾಸಿಟಿವ್ ಆಗಿ ತೊಗೊಳೋದು ನನಗೆ ಬಹಳ ಇಷ್ಟವಾಗುವಂಥ ವಿಚಾರ. ಹಾಗಾಗಿ ನಾನು ಅದನ್ನು ನಾನು ಬಹಳ ಸ್ಪೋರ್ಟಿವ್ ಆಗಿ ತೊಗೊಳ್ಳೋದು. ಯಾಕಂದ್ರೆ ನಾನು ಈ ಸಾಮಾಜಿಕ ಕ್ಷೇತ್ರಕ್ಕೆ ಬಂದಿರೋದೇನೆ ಈ ಟ್ರೋಲ್ಗಳಿಂದ.
ಹ್ಮ್. ಹ್ಮ್.
ನಾನು ಕಾಲೇಜ್ ಡೇಸಲ್ಲಿ ಇರಬೇಕಾದ್ರೂ ನೀವು ನೋಡಿರ್ತೀರಿ, ನನ್ನ ಬಗ್ಗೆ ಎಷ್ಟು ಟ್ರೋಲ್ಗಳು, ಎಷ್ಟು ಟೀಕೆ ಟಿಪ್ಪಣಿಗಳು, ಎಷ್ಟು ಅಪಪ್ರಚಾರಗಳು ಮಾಡ್ತಿದ್ದು.
ಹೌದೌದು. ಹ್ಮ್.
ಆ ಹಾಗೆ ಅವ್ರು ಮಾಡಿದ್ರಿಂದಲೇ ನಾನು ಸಂಘಟನಾತ್ಮಕ ಕ್ಷೇತ್ರಕ್ಕೆ ಬರೋದಕ್ಕಾಯಿತು, ಅದರಿಂದಲೇ ನನಗೊಂದಷ್ಟು ಹೆಸರಾಯಿತು, ಮತ್ತು ಅದರಿಂದಲೇ ನಾನು ಧೈರ್ಯವಂತೆ ಅನ್ನೋದಾಯಿತು.
ಹ್ಮ್. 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 ಹ್ಮ್.
ನನಗದನ್ನು ಧೈರ್ಯ ಕೊಡ್ತಾ ಹೋಯಿತು ಮತ್ತು ನನ್ನನ್ನು ಗಟ್ಟಿಗಿತ್ತಿಯನ್ನಾಗಿ ಮಾಡ್ತಾ ಹೋಯಿತು.
ಖಂಡಿತ.
ಸೊ ನನಗೆ ನಾನು ಯಾವಾಗಲೂ ನಂಬ್ತೇನೆ, ಒಂದು ಕೊರಡು ಕಲ್ಲಾಗಿದ್ದರೆ ನಾನು ಈ ಟ್ರೋಲುಗಳು, ಟೀಕೆಗಳು, ಕಮೆಂಟ್ಗಳು ಉಳಿಪೆಟ್ಟುಗಳು ಅಂತ ನಾನು ಭಾವಿಸ್ತೇನೆ.
ಹ್ಮ್. ಹ್ಮ್. ಹ್ಮ್.
ಈ ಉಳಿಪೆಟ್ಟುಗಳೇ ನನ್ನನ್ನು ಶಿಲೆಯನ್ನಾಗಿ ಮಾಡ್ತವೆ.
ಹ್ಮ್.
ಸೊ ಆ ಶಿಲೆ, ಆ ಒಂದು ಮೂರ್ತಿ ನಾನು ಆಗಿದ್ದೇನೆ ಅಂತ ಪರಿಭಾವಿಸ್ತೀರ. ನೀವು ಇನ್ನೂ ಎಸಿಬಹುದು, ನನಗೇನು ಬೇಸರ ಇಲ್ಲ.
ಹ್ಮ್.
ಯಾಕಂದರೆ ನಾನು ಅದನ್ನು ಭಾಳ ಚೆನ್ನಾಗೇ ತಗೊಳ್ಳೋ ಶಕ್ತಿ ನನಗಿದೆ.
ಹ್ಮ್.
ಇನ್ನಷ್ಟು ನಾನು ಗಟ್ಟಿ ಆಗ್ತೀನಿ, ಇನ್ನಷ್ಟು ಜಾಸ್ತಿ ಕೆಲಸ ಮಾಡ್ತೀನಿ ಅಷ್ಟೇ.
ಸೂಪರ್. ಸಂಬಂಧಗಳನ್ನ ನೋಡ್ತಾ ಹೋದ ಸಂದರ್ಭದಲ್ಲಿ ಶಿಶಿರ್ ಆಗಿರ್ಬೋದು, ಆ- ಆಕೆ ಬರಬೇಕು, ಹೊರಗೆ ಬಂದ ಸಂದರ್ಭ ಮನೆಗೆ ಹೋಗ್ತೀನಿ, ಆಕೆ ಮದುವೆನ ಮುಂದೆ ನಿಂತು ನಾನು ಮಾಡ್ತೀನಿ ಅಂತ ಇಲ್ಲೇ ಕೂತ್ಕೊಂಡು ನಮ್ಮ ಹತ್ರ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ
ಇದೆಲ್ಲವೂ ಕೂಡ ನಮಗೂ ಕೂಡ ರೋಮಾಂಚನ ಅಂತ ಅನಿಸ್ತು.
ಹ್ಞೂ
ಆ್ಯಂಡ್ ಒಳ್ಳೆ ಒ- ಎಷ್ಟೇ ಆ ಟೈಮಲ್ಲಿ ಹೊಡೆದಾಡಿದ್ರು ಬಡ್ದಾಡಿದ್ರು ಎಲ್ರಿಗೂ ಕೂಡ ಫೀಲ್ ಇತ್ತು ನೀವು ಹೊರಗೆ ಬಂದಂಥ ಸಂದರ್ಭದಲ್ಲಿ.
ಹ್ಞೂ
ಈ ರಜತ್ ಆಗಿರ್ಬೋದು, ಶಿಶಿರ್ ಆಗಿರ್ಬೋದು, ಇವ್ರುಗಳ ಬಗ್ಗೆ ನೀವು ಭವ್ಯ ಆಗಿರ್ಬೋದು, ಇವ್ರುಗಳ ಬಗ್ಗೆ ನಿಮ್ಮ ಮಾತು.
ಹ್ಞೂ ಹಾಂ ನನಗೆ ಶಿಶಿರಣ್ಣ ಬಹಳ ವಿಶೇಷ. ಅಂದರೆ ಅವರು ಅವ್ರ ಅವ್ರ ವಿಚಾರದಲ್ಲಿ ಜೋಡಿ ಟಾಸ್ಕ್ನಲ್ಲಿ ಮತ್ತೊಂದು ವಿಚಾರದಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯಗಳಿದೆ.
ಹ್ಮ್. ಹ್ಮ್.
ಬಟ್ ನಾನು ಹೃದಯದಿಂದ ಯಾವತ್ತೂ ಶಿಶಿರಣ್ಣನಿಗೆ ಯಾವುದೋ ಒಂದು ಟಾಸ್ಕಲ್ಲಿ ಮೋಸ ಮಾಡಬೇಕು ಅಂತ ಖಂಡಿತವಾಗ್ಲೂ ನಂಗೆ ಆ ಭಾವನೆ ಇರಲಿಲ್ಲ.
ಹ್ಮ್.
ಎಪಿಸೋಡನ್ನು ಸೂಕ್ಷ್ಮವಾಗಿ ಗಮನಿಸಿದವರು ಗೊತ್ತಾಗೇ ಆಗುತ್ತೆ.
ಹ್ಮ್.
ಏನೋ ಶಿಶಿರಣ್ಣನಿಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇರಲಿಲ್ಲ, ಯೋಚನೆಯೇ ಮಾಡಿದೆ ತೊಗೊಂಡ ನಿರ್ಧಾರ ಅದಷ್ಟೇ ಆಗಿತ್ತು.
ಹೌದು. ಹ್ಮ್.
ನಂಗೆ ಆ ಮನೆಯಲ್ಲಿ ತುಂಬ ಕ್ಲೋಸ್ ಇದ್ದಿದ್ದು ಶಿಶಿರಣ್ಣ ಮತ್ತು ತ್ರಿವಿಕ್ರಮಣ್ಣ.
ಹ್ಮ್.
ತುಂಬ ಅಂದರೆ ನಿಜವಾಗ್ಲೂ ಅಣ್ಣಂದ್ರ ಥರ ನಿಂತವ್ರವರು ಅವರಿಬ್ಬರು.
ಹ್ಮ್.
ಮತ್ತು ಶಿಶಿರಣ್ಣಗೆ ಬಹಳ ವಿಶೇಷ ನನಗೆ.
ಹ್ಮ್.
ಆ ನರಕದಿಂದಲೇ ಅವ್ರ ಜೊತೆಗಿದ್ವಿ, ಹಸಿವನ್ನು ಹಂಚ್ಕೊಂಡು ಒಂದೇ ತಟ್ಟೆಲಿ ತಿಂದಿದ್ದೇವೆ.
ಹ್ಮ್.
ಏನಾಗುತ್ತೆ ಗೊತ್ತಾ, ಮನುಷ್ಯ ಹಸಿವಿನ ಜೊತೆಗೆ ನಿಂತಾಗಿದೆ ಅಲ್ಲ, ಒಂದು ಒಗ್ಗಟ್ಟು ಬೇರೆನೇ ಬರುತ್ತೆ.
ಹ್ಮ್.
ಆ ನರಕದ ಹಸಿವು, ಆ ಹೋರಾಡಬೇಕು ಅನ್ನೋ ಕಿಚ್ಚು, ಆ ಭಾವ ಯಾವಾಗಲೂ ಜೀವಂತ.
ಹ್ಮ್. ಹ್ಮ್. ಹ್ಮ್.
ನಂಗೆ ಗೊತ್ತಿಲ್ಲ, ತುಂಬ ಜನ ಹೇಳ್ತಾರೆ ಶಿಶಿರ್ ಹೊರಗಡೆ ಹೀಗಿಲ್ಲ, ತುಂಬ ಜೋರು ಹಾಗೀಗೆಲ್ಲ ಮಾತಾಡೋರು.
ಹ್ಮ್. ಹ್ಮ್.
ಬಟ್ ನನಗನ್ಸುತ್ತೆ ಜೀವನ ಪರ್ಯಂತ ಅವ್ರು ಯಾರ ಜೊತೆಗಾದ್ರೂ ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ರು ಹಾಗೆ ಹೊರಗಡೆನೂ ಇರಬಹುದು ಅನ್ನೋದಾದ್ರೂ ನನ್ನ ಜೊತೆ ಖಂಡಿತವಾಗ್ಲೂ ಇರ್ತಾರೆ ಅನ್ನೋದೊಂದಿದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಆ ಅಣ್ಣ ಅನ್ನೋ ಸ್ಥಾನ ಅವ್ರಿಗೆ ಯಾವಾಗಲೂ ಯಾವಾಗಲೂ ಇರುತ್ತೆ. ನಾನು ಅದನ್ನು ವಿಶೇಷವಾಗಿ ಕೊಡ್ತೀನಿ.
ಹೌದು. ಹ್ಮ್.
ಜೊತೆಗೆ ತ್ರಿವಿಕ್ರಮಣ್ಣ ಕೂಡ ಹಾಗೆ, ಭವ್ಯನೂ ತುಂಬ ಕ್ಲೋಸ್ ಇದ್ದರು.
ಹ್ಮ್.
ರಜತ್ ಒಂದು ಒಂದು ಫ್ರೆಂಡ್ಲಿ ನೇಚರ್ನಲ್ಲಿ ಕಿರಿಕಿರಿ ಮಾಡೋರು.
ಎಷ್ಟು ಕಿರಿಕ್ I think. ಅಂದ್ರೆ ಅದೊಂಥರ ಫನ್ ಇತ್ತು.
ಹಾಂ,
ನಿಮ್ಮಿಬ್ಬರ ಇದು ನೋಡೋದೇ ಜುಗಲ್ಬಂದಿ ನೋಡೋದು ನಮ್ಗೆ ಖುಷಿ. ಅವ್ರು ನಿಮ್ಗೆ ಟಾಂಟ್ ಕೊಡೋದು, ಅದಕ್ಕೆ ನಿಮ್ಮ ರಿಯಾಕ್ಷನ್ನು ಅವೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ಖುಷಿ. ನಾನು ರಿಯಾಕ್ಷನ್
ಅದನ್ನೆಲ್ಲ ಆ ವಿಡಿಯೋ ನೀವು ನಾನು ಕೂಡ ಎಷ್ಟೋ ಸಲ ಎಂಜಾಯ್ ಮಾಡಿ ನೋಡಿದ್ದೀನಿ.
ಓ
ತುಂಬ ಫನ್ ಅನಿಸ್ತು. ಅವ್ರ ಜೊತೆಗಿನ ಒಡನಾಟದ ಬಗ್ಗೆ ಕಿರಿಕಿರಿ ಅನ್ಸಿದ್ದಿಲ್ವಾ ಯಾವತ್ತು ಅಂತ?
ತುಂಬ ಕಿರಿಕಿರಿ ಅನಿಸ್ತಿತ್ತು. ನಾನು ಅದಕ್ಕೆ ಮಾತಾಡ್ತಿರ್ಲಿಲ್ಲ. ಎಲ್ಲರೂ ಏನು ಅನ್ಕೊಳ್ತಿದ್ರು, ಚೈತ್ರ ಸೈಲೆಂಟ್ ಆಗಿದ್ದಾಳೆ, ಚೈತ್ರ ರಜತ್ಗೆ ಎದುರಿದ್ದಾಳೆ ಹಾಗೆ ಹೀಗೆ ಅಂತ.
ಹ್ಮ್.
ಇಲ್ಲ, ನಾನೇನು ಅನ್ಕೊಂಡು ಈ ಮನುಷ್ಯಂಗೆ ನಾನು ಯಾಕೆ ಮೈಲೇಜ್ ಕೊಡಬೇಕು ಅನ್ನೋ ಥರ ಯೋಚನೆ ಮಾಡ್ತಿದ್ದೆ. ಈ ಮನುಷ್ಯ ಯಾಕೆ ಅವ್ರು ಯಾವಾಗಲೂ ನನ್ನ ಬೆನ್ನಿಂದ ಯಾಕಮ್ಮ ಬಿದ್ದಿದ್ಯಾ, ನನ್ನ ಬೆನ್ನಿಂದ ಯಾಕೆ ಬಿದ್ದಿದ್ಯಾ ಅಂತ ಅವ್ರು ಕೇಳೋರು.
ಹ್ಮ್. ಹ್ಮ್. ಹ್ಮ್.
ಬಟ್ ಎಲ್ಲರಿಗೂ ಗೊತ್ತಾಗ್ತಿತ್ತು ಅವ್ರು ನನ್ನ ಬೆನ್ನಿಗೆ ಬಿದ್ದು ಬೇತಾಳದ ಥರ ಟಾರ್ಚರ್ ಕೊಡ್ತಿದ್ರು ಅಂತ.
ಹ್ಮ್.
ಆದಷ್ಟು ಅವ್ರನ್ನ ಅವಾಯ್ಡ್ ಮಾಡೋ ಪ್ರಯತ್ನ ಮಾಡ್ತಿದ್ದೆ. ಮೊದ ಮೊದಲು ಬಹಳ ಅವರನ್ನು ದೂರ ಇಡಬೇಕು, ಇವ್ರಿಗೆ ಸೊಪ್ಪಾಕ್ಬಾರ್ದು ಅನ್ನೋ ಥರನೇ ಇದ್ದೆ.
ಹ್ಮ್.
ಆಮೇಲೆ ಆಮೇಲೆ ಅದು ಅಭ್ಯಾಸ ಆಗೋದಕ್ಕೆ ಶುರುವಾಯಿತು. ಮತ್ತು ಅವು ಏನಾಗುತ್ತೆ, ಒಂದ್ಸಲ ಅವ್ರು ನನ್ನ ತಳ್ತಾರೆ, ತಳೆದಾಗ ಅವರೊಂದು ಬಂದು ಕ್ಷಮೆ ಕೇಳ್ತಾರೆ ನನ್ನ ಹತ್ರ, ನಾನು ಮನೆಯಲ್ಲಿ ಅಕ್ಕ ತಂಗಿಯರ ಜೊತೆ ಹೆಂಗಿರ್ತೀನಿ ಅದೇ ಥರ ನಿನ್ನನ್ನು ತಳ್ಳಿದ್ದು, ಸೊ ಬೇರೆ ಯಾವ ಉದ್ದೇಶ ಇರಲಿಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್.
ಒಬ್ಬ ವ್ಯಕ್ತಿಯ ಒಂದು ತುಂಬ ಒರಟಾಗಿ ಮಾತಾಡೋ ವ್ಯಕ್ತಿ ಒಳಗೂ ಅದೊಂದು ಭಾವ ಇದೆ ಅಂದರೆ, ಅವ್ರು ಯಾವಾಗಲೂ ನನ್ನ ಚೈತ್ರಕ್ಕ ಅಂತ ಕರೆದಿಲ್ಲ, ಅಕ್ಕ ತಂಗಿ ಅಂತ ಯಾವತ್ತಂದಿಲ್ಲ, ಬರೀ ಬಾಸು ಹಂಗೆ ಹಿಂಗೆ ಅಂತಲೇ ಏಕವಚನದಲ್ಲೇ ಕರ್ಕೊಂಡಿದ್ದವರು.
ಹ್ಮ್. ಹ್ಮ್.
ಬಟ್ ಅವ್ರ ಹೃದಯದೊಳಗೂ ನನಗೊಬ್ಬ ಅಕ್ಕನೋ ತಂಗಿನೋ ಅನ್ನೋ ಸ್ಥಾನ ಕೊಡಬೇಕು ಅನ್ನೋದಿದೆ ಅಲ್ಲ, ಸೊ ಅದಕ್ಕೆ ನಾನು ಬೆಲೆ ಕೊಡ್ತೇನೆ.
ಹ್ಮ್.
ಅದ್ರ ನಂತರ ನಾನು ಸರಿ ಆಯಿತು ಅನ್ನೋ ಥರನೇ ನಾನು ಅದನ್ನು ತೊಗೊಂಡು ಹೋಗುವ ಸಹಜ ಮನಸ್ಥಿತಿಗೆ ಬರ್ತೀನಿ.
ಹ್ಮ್.
ಹಾಗಾಗಿ ಅದೊಂದು ವಿಶೇಷ ಅನ್ಸುತ್ತೆ ನನಗೆ. ಬಹಳ ಕುತೂಹಲ ಇದೆ. ನಾ ಎಲ್ಲರೂ ಅದನ್ನು ಜುಗಲ್ಬಂದಿ ಅಂತಾರೆ, ಟಾಮ್ ಆ್ಯಂಡ್ ಜೆರಿ ಅಂತಾರೆ, ಅದು ಹೆಂಗಿದೆ ಅನ್ನೋದನ್ನ ನೋಡುವ ಕುತೂಹಲ ನಂಗೆ ತುಂಬ ಇದೆ.
ಹ್ಮ್. ಹ್ಮ್.
ಗೊತ್ತಿಲ್ಲ, ನಾನು ನಿರೀಕ್ಷೆ ಕೂಡ ಮಾಡಿಲ್ಲ, ಯಾವ್ದ್ಯಾವ್ದು ಹಾಕಿದ್ದಾರೆ ನಮಗೆ ಗೊತ್ತಿಲ್ವಲ್ಲ.
ಎಸ್ ಕಿಸ್ ಮೀ ಅನ್ನೋದು ಸಿಕ್ಕಾಪಟ್ಟೆ ಓಡಿದೆ.
ಹೌದಂತೆ, ನನಗೆ ಗೊತ್ತೇ ಇಲ್ಲ. ನಾನು ಅವತ್ತು ಅದನ್ನು ಎಲ್ಲಿ ಸೀರಿಯಸ್ ಆಗಿ ತಗೊಂಡದ್ದು, ಇನ್ನೆಲ್ಲ ದೊಡ್ಡ ಜಗಳ ಆಗುತ್ತೋ ಬೇಡ ಹೋಗ್ಲಿ ಆಚೆ, ಯಾಕೆ ಸುಮ್ಮನೆ ಇವನ ಹತ್ರ ಕಿತ್ತಾಡೋದು ಅನ್ನೋ ಕಾರಣಕ್ಕೆ ಸುಮ್ಮನೆ ಇದ್ದೆ.
ಹ್ಮ್. ಹ್ಮ್.
ತುಂಬ ಆ ಥರ ಮಾಡೋರು ಅವ್ರು. ಯಪ್ಪ, ಪ್ರತಿ ಸೆಕೆಂಡ್ ನಂಗೆ ಟಾರ್ಚರ್ ಮಾಡ್ತಿದ್ರು ನನಗೆ, ಪ್ರತಿ ಸೆಕೆಂಡ್ ನಂಗೆ ಕಾಲು ಎಳೆಯೋ ಪ್ರಯತ್ನ ಮಾಡ್ತಿದ್ರು.
ಹ್ಮ್. ಹ್ಮ್.
ನಾನು ಅದನ್ನು ಖಂಡಿತ ಎಂಜಾಯ್ ಅಂತ ಮಾಡ್ತಿಲ್ಲ, ಭಾಳ ಕಿರಿಕಿರಿ ಆಗ್ತಿತ್ತು, ಅವಾಯ್ಡ್ ಮಾಡೋ ಪ್ರಯತ್ನ ತುಂಬ ಮಾಡ್ತಿದ್ದೆ.
ಹ್ಮ್.
ಆಮೇಲೆ ಆಮೇಲೆ ಸಹಿಸ್ಕೊಂಡು ಹೋಗ್ತೆ ಹೋಗ್ತಿದ್ದೆ.
ಓಕೆ, ನಮಗಂತೂ ಗೊತ್ತಿಲ್ಲಪ್ಪ, ನಾವು ಚೈತ್ರ ಕುಂದಾಪುರ ಅವ್ರಿಗೆ ಮದುವೆ ಫಿಕ್ಸ್ ಆಗಿರೋ ಮ್ಯಾಟರ್ ನಮ್ಗೆ ಗೊತ್ತಿಲ್ಲ, ಬಟ್ ನೀವೆಲ್ಲ ಅನೌನ್ಸ್ ಮಾಡ್ಕೋತೀರಾ.
ಅಯ್ಯೋ
ಚೈತ್ರ ಕುಂದಾಪುರ ಅವರ ಮನಸ್ಸನ್ನ ಕದ್ದಂತ ಆ ಕುವರ, ಆ ಅದೃಷ್ಟವಂತ
ಅಯ್ಯೋ ಇಲ್ಲ, ಅಯ್ಯಪ್ಪ.
ಯಾರು ಅನ್ನೋದು ಬಹುದೊಡ್ಡ ಪ್ರಶ್ನೆ ನಮಗಿದೆ. ಯಾರು ಅಂತ ಹೇಳಬಹುದಾ ಅಂತ ಹೇಳಿ.
ಇಲ್ಲ, ನಾನು ಅಂದರೆ ಮದುವೆ ಆಗಬೇಕು, ಅದು ಯಾವತ್ತಿಗಾದರೂ ಆಗಿಯೇ ಆಗುತ್ತೆ ಅನ್ನೋ ಪರಿಕಲ್ಪನೆಯಲ್ಲಿ ಹೇಳಿದ್ದು. ಈ ಹಿಂದೆನೇ ಆಗಬೇಕಾಗಿತ್ತು.
ಹ್ಮ್.
ಮನೆಯವರ ನಿರ್ಧಾರಗಳು ಬಹಳ ಮುಖ್ಯ ಆಗುತ್ತೆ ಅದಕ್ಕೆ.
ಹ್ಮ್.
ಸೊ ಆ ನಿರ್ಧಾರ ಮಾತುಕತೆಗಳೆಲ್ಲ ಆದಮೇಲೆ ಆದಷ್ಟು ಬೇಗ ಆಗಬಹುದು.
ಹ್ಮ್. ಪ್ರೀತಿಯಲ್ಲಿ ಬಿದ್ದಿದ್ದೀರಾ ಅಕ್ಕ ಹಂಗಾದ್ರೆ.
ಹಾಗೆಲ್ಲ ಏನಿಲ್ಲ, ಅಯ್ಯೋ
ಚೈತ್ರ ಅಕ್ಕ ಪ್ರೀತಿಯಲ್ಲಿ ಬಿದ್ದಿದ್ದಾರೆ, ಗೊತ್ತಾಗ್ತಿದೆ ನಗುವಲ್ಲೇ ಉತ್ತರ ಸಿಗ್ತದೆ.
ಅಲ್ಲ ಅಲ್ಲ ಇಲ್ಲ, ಅಂದರೆ ಮನೆಯವರ ನಿರ್ಧಾರವೇ ಅಂತಿಮ ಆಗುತ್ತೆ.
ಹ್ಮ್. ಹ್ಮ್.
ಮನೆಯವ್ರು ಏನು ನಿರ್ಧಾರ ಮಾಡ್ತಾರೆ, ವಿಶೇಷವಾಗಿ ನಂಗೆ ಅಮ್ಮ, ನನ್ನ ಅಮ್ಮನಿಗೆ ಮಗನಾಗಿ ನಿಲ್ಲುವಂಥ ವ್ಯಕ್ತಿ ಯಾವತ್ತಿಗೂ ಬೇಕು.
ಹ್ಮ್. ಹ್ಮ್. ಹ್ಮ್.
ನಾನು ಮದುವೆ ಆದರೂ ನಿಮಗೆಲ್ಲ ಗೊತ್ತು ನಾನು ಹೇಗಿದ್ದೆ ಕಾಲೇಜ್ ದಿನಗಳಲ್ಲಿ ಅಂತ. ಸೊ ಏನಾದರೂ ಅದು ಅಮ್ಮನ ಖುಷಿಗೋಸ್ಕರ ಮನೆಗೊಬ್ಬ ಮಗನಾಗಿ ನಿಲ್ಲುವಂಥ ವ್ಯಕ್ತಿ ಬೇಕು.
ಹ್ಮ್. ಹ್ಮ್.
ಆ ವಿಚಾರದಲ್ಲಿ ನಮ್ಮಮ್ಮ ಏನು ನಿರ್ಧಾರ ತಗೊಳ್ತಾರೆ ಅದಕ್ಕೆ ನಾನು ಯಾವಾಗಲೂ ಬದ್ಧಳಾಗಿರ್ತೇನೆ.
ಹ್ಮ್. ಓಕೆ.
ಅವ್ರಿಗದು ಆಸೆ ಇದೆ, ಖಂಡಿತವಾಗ್ಲೂ ಯಾವಾಗಾದರೂ ಆಗಲೇಬೇಕು, ಇನ್ನು ಆಗಬೇಕು, ಸರಿಯಾದ ಸಮಯ ಬಂದಿದೆ ಅನ್ನೋದು ಅವ್ರಿಗೂ ಯೋಚನೆಯಲ್ಲಿದೆ. ಅದಕ್ಕೆ ತಕ್ಕಾಗಿ ನಡೆಯುತ್ತೆ ಅಂತ ಅಂದ್ಕೊಳ್ತೇನೆ.
ನಾವು ಎಷ್ಟೇ ಹೊಡೆದಾಡಿರ್ಬೋದು ಚೈತ್ರ, ಏನೇ ಆಗಿರ್ಬೋದು, ಇವಾಗ ನಾವು ಕಾಲೇಜ್ ಡೇಸಲ್ಲೂ ಹಿಂಗೆ ಕಿರಿಕ್ಗಳು ಮಾಡ್ಕೋತಿದ್ವಿ.
ಹ್ಞೂ ಹಾಂ, ಮಾಡ್ಕೋತಿದ್ವಿ.
ನೀವು ಬಿಗ್ ಬಾಸ್ ಮನೇಲಿ ಹೆಂಗಿದ್ವಿ ಹಂಗೆ ನಾವುಗಳು ನಿಮ್ ಜಗಳ ಆಡ್ತಿದ್ವಿ.
ಹೌದು, ಎರಡು ವರ್ಷ ನಿಜ.
ಇಲ್ಲಿ ನೂರ ಐದು ದಿನ ಜಗಳ ಆಡಿದ್ರಿ, ನಾವಲ್ಲಿ ಎರಡು ವರ್ಷ ಜಗಳ ಆಡಿದ್ದೀವಿ. ಆ, ಚೈತ್ರ, ನಮಗೆ ನೀವು ಒಂದು ಕಷ್ಟ ದಿನಗಳ ಬಗ್ಗೆ ಹೇಳ್ತೀರಾ? ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ನಮ್ಮ ನಮ್ಗೆ ಒಂಚೂರು ಸುಳಿವೇ ಇಲ್ಲದ ರೀತಿ ನೀವು ಇರ್ತಾ ಇದ್ರಿ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ನಾನು ಎಲ್ಲೋ ಇದ್ದೆ, ಎಲ್ಲೋ ಅವ್ರಿಗೆಲ್ಲ ಹೆಲ್ಪ್ ಮಾಡಿಕೊಟ್ಟು ಬರ್ತಾ ಇದ್ದೆ, ಆಮೇಲೆ ನನಗೆ ಹಾಸ್ಟೆಲಲ್ಲಿ ಅವಕಾಶ ಸಿಕ್ತು ಅನ್ನೋದು. ಆ ದಿನಗಳೆಲ್ಲ ನಿಮಗೆ ಯಾಕೆ ಯಾರ ಹತ್ರನೂ ಶೇರ್ ಮಾಡಬೇಕು ಅಂತ ಅನಿಸ್ಲಿಲ್ಲ? ನೀವು ಬರ್ತಾ ಇದ್ದ ರೀತಿ, ನೀವು ಇರ್ತಾ ಇದ್ದ ರೀತಿ ಕಾಲೇಜ್ ಡೇಸ್ನಲ್ಲಿ ನಮಗೆಲ್ಲ ಒಂಥರ ಅನಿಸ್ತಿತ್ತು, ಏನಪ್ಪ ಹಿಂಗೆ ಬರ್ತಾರೆ, ಏನಿದು ಇವ್ರ ಕತೆ, ಅರ್ಥವೇ ಆಗ್ತಿಲ್ಲ, ನಿಗೂಢ ಅನಿಸ್ತಾ ಇತ್ತು.
ಹ್ಞೂ ಹ್ಞೂ ಅರ್ಥವೇ ಆಗ್ತಿರ್ಲಿಲ್ಲ. ಹೌದು,
ಆ ನಿಗೂಢತೆಗೆ ಉತ್ತರವನ್ನು ನೀವು ಆ, ದೊಡ್ಡ ವೇದಿಕೆಯಲ್ಲಿ ಕೊಟ್ರಿ.
ಕೊಟ್ಟೆ.
ಆ ಕಷ್ಟ ದಿನಗಳ ಬಗ್ಗೆ ಹೇಳೋದಾದ್ರೆ ಚೈತ್ರ ಈಗ?
ಅದು ಟೆಲಿಕಾಸ್ಟ್ ಆಗಿದೆ ಎಲ್ಲೋ ಗೊತ್ತಿಲ್ಲ, ಬಹುಶಃ ನಾನು ಕನ್ಫೆಷನ್ ರೂಮಲ್ಲಿ ಹೇಳ್ಕೊಂಡಿದ್ದು ಟೆಲಿಕಾಸ್ಟ್ ಆಗಿದೆ ಅನ್ಸುತ್ತೆ.
ಆಗಿದೆ. ಆಗಿದೆ. ಹ್ಮ್, ಹ್ಮ್.
ಗೊತ್ತಿತ್ತು ನಿಮಗೂ ಕೂಡ. ನಮ್ ನಮ್ಗೊಬ್ರು ಸೀನಿಯರ್ ಇದ್ರು, ಶ್ರವಣ್ ಕುಮಾರ್ ನಾಳ ಅಂತ, ಈಗ ಜರ್ನಲಿಸ್ಟ್ ಕೂಡ ಆಗಿದ್ದಾರೆ.
ಹಾ, ಹಾ. ಹಾ.
ಶ್ರವಣಣ್ಣಂಗೂ ಗೊತ್ತಿತ್ತು ಅದು.
ಹ್ಮ್.
ಅವ್ರು ಯಾವಾಗಲೂ ನನಗೆ ಆ ಕಾಲೇಜ್ ಡೇಸಲ್ಲಿ ತುಂಬಾ, ನಾನು ಅವರನ್ನು ಈಗ ಈ ಕ್ಷಣಕ್ಕೂ ನೆನಪು ಮಾಡ್ಕೋತೀನಿ.
ಹ್ಮ್.
ಗೊತ್ತಿರ್ಬೋದು ನಿಮ್ಗೊಂದ್ಸಲ ಅವ್ರ ಫ್ರೆಂಡ್ ಮನೆಯಲ್ಲೇ ನನಗೆ ವ್ಯವಸ್ಥೆ ಮಾಡಿದ್ರು. ದಿಢೀರಂತ ನಾನು ಕೆಲಸ ಕಳ್ಕೊತೀನಿ, ಆಮೇಲೆ ಅವ್ರದ್ದೊಬ್ರು ಫ್ರೆಂಡ್ ಮನೆಯಲ್ಲಿ ವ್ಯವಸ್ಥೆ ಮಾಡ್ತಾರೆ.
ಹ್ಮ್.
ಅದ್ರ ನಂತರ ಮತ್ತೆ ಹಾಸ್ಟೆಲು, ಅಲ್ಲಿದ್ದ ಪ್ರೊಫೆಸರ್ಸ್ಗಳು ಹೆಲ್ಪ್ ಮಾಡ್ತಾರೆ.
ಹ್ಮ್.
ಸೊ ಸುಮಾರು ಗೊತ್ತಿತ್ತು, ನಾ ಕ್ಲಾಸಲ್ಲಿ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು, ಅವಳು ಪಾರ್ಟ್ ಟೈಮ್ ಜಾಬ್ಗೆ ಹೋಗ್ತಾಳೆ ಮಾಡ್ತಾಳೆ ಅನ್ನೋದೆಲ್ಲ ಗೊತ್ತಿತ್ತು.
ಇಲ್ಲ, ಅಲ್ಲ, ಹಾಂ ಹ್ಮ್ ಗೊತ್ತಿತ್ತು. ಹ್ಮ್
ಆದರೆ ಆದಷ್ಟು ಮುಚ್ಚಿಟ್ಕೊಳ್ತಿದ್ದೆ. ಅಂದರೆ ನನಗೆ ಯಾವತ್ತೂ ನನ್ನ ಕಷ್ಟಗಳನ್ನು ಸಂಕಷ್ಟಗಳನ್ನು ಹೇಳಿಕೊಂಡು ಅದರಿಂದ ಏನೇನೋ ಪಡ್ಕೊಳ್ಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಮತ್ತು ನಿಮಗೆಲ್ಲ ಗೊತ್ತು ನಾನು ಕಾಲೇಜಲ್ಲಿ ಎಷ್ಟು ಜೋರಿದ್ದೆ, ರ್ಯಾಶು ಅದನ್ನೇ ಮೇಂಟೈನ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಕಾಂಪಿಟೇಷನ್ಸು ಅಂತ ಬಂದಾಗ ಚೈತ್ರ ಅಂತ ಬ ಹೆಸರು ಬರೋದು, ಸ್ಟಡೀಸು ಅಂತ ಬಂದಾಗ ಚೈತ್ರ ಇದು ಮಾಡ್ತಿದ್ಲು, ಅದೆಲ್ಲವೂ ಇತ್ತು.
ಹ್ಮ್ ಹ್ಮ್
ಸೊ ಆ ಹೆಸರಿನ ನಡುವೆ ನನಗೆ ಇದೆಲ್ಲೋ ಒಂದು ಸಿಂಪತಿ ಕಾರ್ಡ್ ನಂಗೆ ಅವಶ್ಯಕತೆ ಇರಲಿಲ್ಲ.
ಹ್ಮ್
ಅದನ್ನು ನಾನು ಬಹಳ ಛಲದಿಂದ ಬಹಳ ಹೆಮ್ಮೆಯಿಂದ ತಗೊಳ್ಬೇಕು ಆ ದಿನಗಳನ್ನು ಅಂತಲೇ ನಾನು ಅಂದ್ಕೊಳ್ತಿದ್ದೆ.
ಹ್ಮ್
ಹಾಗಾಗಿ ನನಗೆ ಇದನ್ನು ನಾನು ಹೇಳ್ಕೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ ಅನ್ನೋ ಥರನೇ ಇತ್ತು.
ಹ್ಮ್
ಹಾಗಾಗಿ ನಾನು ಹೇಳ್ಕೊಳ್ತಿರ್ಲಿಲ್ಲ. ಬಹುಶಃ ಅದು ಈ ವೇದಿಕೆಯಲ್ಲಿ ಹೊರಗಡೆ ಬಂತು.
ಹ್ಮ್
ಅಂದರೆ ಅದು ಯಾವುದನ್ನು ಯಾವತ್ತೂ ಹೇಳ್ಕೊಳ್ಳದೆ ಇರುವಂಥ ಒಂದು ಘಟನೆನ ಹೇಳ್ಕೊಳ್ಬೇಕಾದ ಒಂದು ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸು.
ಹ್ಮ್ ಹ್ಮ್
ಬಹುಶಃ ಅದು ಅಮ್ಮಂಗೂ ಗೊತ್ತಿರಲಿಲ್ಲ ಅಷ್ಟು ವರ್ಷಗಳ ಕಾಲ ನಾನು ಬೇರೆ ಯಾರ್ದೋ ಮನೆಯಲ್ಲಿ ಕೆಲಸ ಮಾಡ್ತಿದ್ದಿದ್ದು ಅದೆಲ್ಲ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಸೊ ಅದು ಗೊತ್ತಾಗಿದೆ. ಅಂದರೆ ನ ತುಂಬ ಜನ ನಮ್ಮ ಕ್ಲಾಸ್ಮೇಟ್ಸ್ಗೆಲ್ಲ ಈಗ ಗೊತ್ತಾಗಿರ್ಬೋದು ಅನ್ಸುತ್ತೆ ಅಲ್ವಾ.
ಹೌದು.
ನಾನು ಆ ಟೈಮಲ್ಲಿ ಹೇಳ್ತಿದ್ದೆ, ನಿಮ್ಗೆ ನೆನಪಿರ್ಬೋದು, ಲಗೇಜ್ ಬ್ಯಾಗ್ನೆಲ್ಲ ಕ್ಲಾಸ್ ರೂಮಲ್ಲಿ ಹಿಂದ್ಗಡೆ ಬೆಂಚಲ್ಲಿ ತಂದಿಡ್ತಿದ್ದೆ ನಾನು.
ಕರ್ಕೊಂಡು ಇಡ್ತಿದ್ರು. ಹೌದು ಹೌದು.
ಸೊ ಅದು ಎಲ್ಲೂ ಹೇಳ್ಕೊಳ್ಳೋಕ್ಕಾಗದೇ ಇರೋಂಥದ್ದು. ಬಟ್ ನಮಗೆ ಕೆಲವು ಫ್ರೆಂಡ್ಸ್ ಇದ್ರಲ್ಲ, ಅವರೊಂದು ಇಬ್ಬರು ಮೂರು ಜನರು ಗೊತ್ತಿತ್ತು, ಅವ್ರಿಗೆ ಮಾತ್ರ ಗೊತ್ತಿತ್ತು, ಬಿಟ್ಟು ಬೇರೆ ಯಾರಿಗೂ ನಾನು ಹಂಚ್ಕೊಳ್ತಿರ್ಲಿಲ್ಲ.
ಹ್ಮ್ ಗೊತ್ತಿತ್ತು. ಹ್ಮ್ ಹ್ಮ್
ಬದುಕು ಹೀಗೆ ಅಂತ ನಾನು ಯಾವಾಗಲೂ ಗೆದ್ದ ಮೇಲೆ ನಾನು ಒಂದು ಲೈನ್ ಬರಿತೀನಿ.
ಹ್ಮ್
ಬಿಗ್ ಬಾಸ್ ಮನೆಯಲ್ಲಿ ಕಳಪೆಗೆ ಹೋದಾಗ ಮೊದಲನೇ ಸಲ ಒಂದು ಹಾಡು ಬರೆದಿದ್ದೆ, ಅದು ಟೆಲಿಕಾಸ್ಟ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಕಳಪೆಯಲ್ಲಿದ್ದಾಗ ಬರ್ದಿದ್ದ ಹಾಡು. ಅದ್ರಲ್ಲಿ ನಾನು ಯಾವಾಗಲೂ ಹೇಳ್ತೇನೆ, ಸೋಲಿನಲ್ಲಿ ಅಳಬೇಡಿ, ಗೆಲುವಿನ ಗೆದ್ದ ಮೇಲೆ ಅಳುವ ಕಣ್ಣೀರಿಗೆ ಬಹಳ ಬೆಲೆ ಇದೆ ಈ ಜಗತ್ತಿನಲ್ಲಿ, ಸೋತಾಗ ಬರುವ ಕಣ್ಣೀರಿಗೆ ಬೆಲೆ ಇಲ್ಲ ಅಂತ ಬರೆದಿದ್ದೆ.
ಹ್ಮ್
ಸೊ ನಾನು ಅದನ್ನು ಜೀವನದಲ್ಲಿ ಯಾವಾಗಲೂ ನಂಬ್ತೇನೆ. ನಿಮ್ಮ ಯಾವುದೇ ಸಂಕಷ್ಟ ಇದ್ದರೂ ಗೆದ್ದ ಮೇಲೆ ಹೇಳಿ ಅದಕ್ಕೆ ಬೆಲೆ ಇರುತ್ತೆ, ಸೋತಾಗ ಹೇಳಿದ್ರೆ ಜನ ಆಡ್ಕೊಳ್ತಾರೆ ಅಂತ.
ಹ್ಮ್ ಹ್ಮ್
ನನಗೆಲ್ಲ ಒಂದು ಕ್ಷಣ ಅದು ಗೆದ್ದಿದ್ದೀನಿ ಅನ್ನೋ ಭಾವ ಇತ್ತು ಆ ಮನೆಯಲ್ಲಿ.
ಹ್ಮ್ ಓಕೆ ಓಕೆ ಚೈತ್ರ, ಇವಾಗ ನಿಮಗೆ ಬಿಗ್ ಬಾಸ್ ಮನೇಲಿ ಯಾರು ತುಂಬ ಫೇಕಾಗಿ ಆಡ್ತಾ ಇದ್ದಾರೆ, ಯಾರು ನಾಟಕ ಅಂತ ಅನಿಸ್ತಾ ಇದ್ದಾರೆ, ಆ್ಯಂಡ್ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು ಅನ್ನೋದಕ್ಕೆ ಉತ್ತರ ನಮ್ಗೆ ಸಿಕ್ಕಿದೆ.
ಸೊ ಹಾಗಾಗಿ ಅದನ್ನು ಹಂಚ್ಕೊಂಡೆ.
ಆದರೂ ಕೂಡ ಆ, ಹೆಚ್ಚು ಆ ಹನುಮಂತು ಗೆದ್ದು ಬೀಗಬಹುದು ಅನ್ನೋ ಥರ ಒಂದು ಚರ್ಚೆಗಳಾಗ್ತಾ ಇದೆ.
ಹ್ಮ್.
ನೀವು ಒಳಗಿದ್ದು ಹೊರಗೆ ಬಂದವರು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಅಂದ್ಕೊಳ್ತೀನಿ ಹನುಮಂತಣ್ಣ ಆಟವನ್ನು ಏನೋ ಇದು ಇದನ್ನ ಗೆಲ್ಲೇಬೇಕು ಅನ್ನೋ ಜಿದ್ದಿಗೆ ಬಿದ್ದು ಆಡ್ತಾ ಇರುವ ವ್ಯಕ್ತಿ ಖಂಡಿತ ಅಲ್ಲ. ಬಂದರೆ ಬಂತು, ಹೋದ್ರೆ ಹೋಯ್ತು ಅನ್ನೋ ಥರ, ಏ ಬಾರಕ ಬಂದ್ರೆ ಬಂತು ಇಲ್ಲಾಂದ್ರೆ ಹೋಯ್ತು ಅಷ್ಟೇ, ಏನು ಅದರಲ್ಲೇನಿದೆ ಅನ್ನೋ ಥರ ಸಹಜವಾಗಿ ತೊಗೊಂಡಿರುವಂಥ ವ್ಯಕ್ತಿ ಹನುಮಂತಣ್ಣ.
ಹ್ಮ್ ಹ್ಮ್ ಹ್ಮ್
ಆಟ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅದ್ರ ಬಗ್ಗೆ ತುಂಬ ಗಂಭೀರವಾಗಿ ಗೆಲ್ಲೇಬೇಕು, ಗೆದ್ದಿಲ್ಲ ಅಂದ್ರೆ ಆಗಲ್ಲ ಅನ್ನೋ ಥರದ್ದೆಲ್ಲ ಮನಸ್ಥಿತಿಯ ಹುಡುಗ ಖಂಡಿತ ಅಲ್ವೇ ಅಲ್ಲ, ತುಂಬ ಸಹಜವಾಗಿ ತಗೊಳ್ತಾರೆ.
ಹ್ಮ್
ಹಾಗಾಗಿ ನನಗೆ ಹನುಮಂತಣ್ಣ ಮತ್ತು ತ್ರಿವಿಕ್ರಮಣ್ಣ ಇಬ್ಬರು ಟಾಪ್ ಟೂನಲ್ಲಿ ಬರಬಹುದು ಅನಿಸುತ್ತೆ, ಬರಬೇಕು ಅಂತಲೂ ನನಗೆ ಬಹಳ ಬಯಕೆ ಇದೆ.
ಹ್ಮ್ ಹ್ಮ್
ಗೆಲುವು ಅನ್ನೋ ವಿಚಾರ ಬಂದಾಗ ಪ್ರಾಮಾಣಿಕವಾಗಿ ತ್ರಿವಿಕ್ರಮಣ್ಣನಿಗೆ ಆ ಗೆಲುವು ಸಿಗಬೇಕು ಅಂತ ನಾನು ಸದಾ ಪ್ರಾರ್ಥನೆ ಮಾಡ್ತೀನಿ. ಯಾಕಂದರೆ ಅವ್ರಿಗೆ ಆ ಗೆಲುವಿನ ಅವಶ್ಯಕತೆ ಇದೆ ಮತ್ತು ಅದಕ್ಕೋಸ್ಕರ ಅವರು ಬದುಕಿನ ಬಹುದೊಡ್ಡ ಅವಕಾಶಗಳನ್ನು ತ್ಯಾಗ ಮಾಡಿದ್ದಾರೆ.
ಹ್ಮ್ ಹ್ಮ್
ಬಿಗ್ ಬಾಸ್ಗೋಸ್ಕರ ಅವರು ಹಾಕಿರೋ ಪರಿಶ್ರಮ ಇದೆಯಲ್ಲ, ಅದು ಬಹಳ ದೊಡ್ಡದು.
ಹ್ಮ್
ಇದು ಅದು ಯಾರಿಗೂ ಗೊತ್ತಿಲ್ಲ. ನನಗೂ ತ್ರಿವಿಕ್ರಮಣ್ಣನಿಗೂ ತುಂಬ ಕ್ಲೋಸ್ ಕಾಂಟ್ಯಾಕ್ಟ್ ಇದ್ದಿದ್ದು, ಅವರು ನಾನು ತುಂಬ ಹಂಚ್ಕೊಳ್ತಿದ್ವಿ.
ಹ್ಮ್
ಇಡೀ ಮನೆಯಲ್ಲಿ ನಾನು ಅತಿ ಹೆಚ್ಚು ಕ್ಲೋಸ್ ಇದ್ದಿದ್ದು ತ್ರಿವಿಕ್ರಮಣ್ಣನ ಜೊತೆಗೆ.
ಹ್ಮ್
ಹಾಗಾಗಿ ವಿಕ್ಕಿ ಅಣ್ಣಂಗೆ ಅದು ಆ ಗೆಲುವು ಸಿಗಬೇಕು, ಆ ಆ ಪರಿತಪಿಸುವಿಕೆ ಇದೆ ಅಲ್ಲ, ಬಹಳ ವರ್ಷದ ಪರಿತಪಿಸುವಿಕೆ, ಬಹಳ ವರ್ಷಗಳಿಂದ ಬಿಗ್ ಬಾಸ್ ಮನೆ ಕೂಡ ವಿಕ್ಕಿ ಅಣ್ಣನಂಥ ಒಬ್ಬ ಆಟಗಾರನಿಗೋಸ್ಕರ ಕಾಯ್ತಿತ್ತು ಅಂತ ನನಗೂ ತುಂಬ ಸಲ ಅನಿಸಿದೆ.
ಹ್ಮ್.
ಈ ವೇದಿಕೆಗೋಸ್ಕರ, ಈ ಗೆಲುವಿಗೋಸ್ಕರ ಅವ್ರು ತುಂಬ ಪರಿಶ್ರಮ ಹಾಕಿದ್ದಾರೆ, ಸಾಕಷ್ಟು ತ್ಯಾಗ ಮಾಡಿದ್ದಾರೆ.
ಓಕೆ.
ಮತ್ತು ಅವ್ರಿಗೆ ಆ ಗೆಲುವಿನ ಅವಶ್ಯಕತೆ ತುಂಬ ಇದೆ. ಯಾಕಂದರೆ ಬದುಕಲ್ಲಿ ತುಂಬ ಸ ಯಶಸ್ಸನ್ನು ಇಷ್ಟರಲ್ಲಿ ಕಳ್ಕೊಂಡಿದ್ದಿದ್ದೆ ತುಂಬ.
ಹ್ಮ್.
ಅವ್ರು ಯಾವಾಗಲೂ, ನಾನು ಮೊನ್ನೆ ಝೀರೋ ಪಾಯಿಂಟ್ ಝೀರೋ ಟೂ ಸೆಕೆಂಡ್ಸ್ನಲ್ಲಿ ಫಿನಾ ಫಿನಾಲೆ ಟಿಕೆಟ್ ತಪ್ಪಿಸ್ಕೊಂಡಾಗ ನಾನು ಅಣ್ಣನ ಹತ್ರ ಕೇಳಿದೆ, ಅಣ್ಣ ಯಾಕೆ ನೀವು ಅಳಲ್ಲ, ನಿಮ್ಗೆ ಅಳುನೇ ಬರಲ್ವಲ್ಲ, ನೀವು ಕಲ್ತರೆ ಯಾಕೆ ನಿಲ್ತೀರ ಅಂದಾಗ ಅವ್ರು ಅಂತಿದ್ರು, ಅಕ್ಕ ನನಗೆ ಇಷ್ಟರಲ್ಲಿ ಬದುಕಿನ ತುಂಬ ಸಕ್ಸಸ್ಗಳನ್ನು, ಗೆಲುವುಗಳನ್ನು ಕಳ್ಕೊಂಡು ಕಳ್ಕೊಂಡು ಅಭ್ಯಾಸ ಆಗೋಗಿದೆ ಅಕ್ಕ, ನಾನು ಯಾವತ್ತೂ ಅದೃಷ್ಟ ನಂಬಲ್ಲ, ನಾನು ಎಲ್ಲದಕ್ಕೂ ಎಫರ್ಟ್ ಹಾಕಿ ಪರಿಶ್ರಮ ಹಾಕಿ ಆಡ್ತೀನಿ, ಆದರೆ ಎಲ್ಲೋ ಇಷ್ಟರಲ್ಲಿ ಕಳೆದೋಗ್ಬಿಡುತ್ತೆ ಅಂತ.
ಹ್ಮ್.
ಮೊನ್ನೆನೂ ಅವ್ರಿಗೆ ಫಿನಾಲ್ ಟಿಕೆಟ್ನಲ್ಲಿ ಕೀ ಸರಿಯಾಗಿ ಸ್ವಲ್ಪ ಲೇಟಾಗಿ ಸಿಕ್ಕಿದ್ರಿಂದ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅವ್ರು ಕಳ್ಕೊಂಡಿದ್ದು.
ಹ್ಮ್.
ಹನುಮಂತಣ್ಣಂಗೆ ಸೆಕೆಂಡ್ ಕೀ ಸಿಗುತ್ತೆ, ತ್ರಿವಿಕ್ರಮಣ್ಣಂಗೆ ಎಂಟನೇದು ಒಂಬತ್ತನೇದು ಕೀ ಸಿಗುತ್ತೆ.
ಹ್ಮ್.
ಹಾಗಾಗಿ ಅಲ್ಲಿ ಟೈಮ್ ಗ್ಯಾಪಲ್ಲಿ ಅವ್ರು ಕಳ್ಕೊಳ್ತಾರೆ.
ಹ್ಮ್.
ಅವ್ರು ಅಳೋದಿಲ್ಲ, ತುಂಬ ಗಟ್ಟಿಯಾಗಿರೋ, ಭಾವನಾತ್ಮಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ಪರ್ಫೆಕ್ಟ್ ಆಗಿರುವಂಥ ಒಬ್ಬ ವ್ಯಕ್ತಿ ತ್ರಿವಿಕ್ರಮಣ್ಣ.
ಹ್ಮ್. ಹ್ಮ್.
ಅವ್ರಿಗೆ ಆ ಗೆಲುವಿನ ಅವಶ್ಯಕತೆ ಇದೆ, ಗೆಲ್ಲಬೇಕು ಅವರು ಅಂತ ಪ್ರಾರ್ಥನೆ ಮಾಡ್ತೀನಿ.
ಓಕೆ. ಲಾಯರ್ ಜಗದೀಶ್ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ನೆನಪು ಆಗ್ತದೆ ನಿಮ್ಗೆ ಅಂತ? ಅವರು ಕೂಡ ಅಲ್ಲಿ ಕುಂತ್ಕೊಂಡು ಏನೇನೋ ಕೇಸ್ಗಳು, ಮ್ಯಾಟ್ರ್ಗಳು, ಅಷ್ಟು ಕೇಸ್ ಇದೆ, ಇಷ್ಟು ಕೇಸ್ ಇದೆ ಅಂತ ಆ ಸಂದರ್ಭದಲ್ಲಿ ಇವ ಇದೆಲ್ಲ ಬೇಕಿತ್ತಾ, ಇಲ್ಲಿ ಹೇಳ್ಬೇಕಿತ್ತಾ ಅಂತ ಇವನ್ ನಮ್ಗಳಿಗೆಲ್ರಿಗೂ ಅನ್ಸಿದ್ದು ಇದೆ. ಆ ಕ್ಷಣನೆಲ್ಲ ಹೇಗೆ ಫೇಸ್ ಮಾಡಿದ್ರಿ ನೀವು ಅಂತ ಹೇಳಿ?
ಅಂದರೆ ನಾನು ಜಗದೀಶ್ ಸರ್ನ ಯಾವಾಗಲೂ ತುಂಬ ಸೀರಿಯಸ್ ಆಗಿ ಏನೂ ತಗೊಂಡಿಲ್ಲ.
ಹ್ಮ್.
ಒಳ್ಳೆ ಮನುಷ್ಯನೇ, ಹಾರ್ಟ್ಲಿ ಬಹಳ ಒಳ್ಳೆ ಮನುಷ್ಯ. ತುಂಬ ಮಗುವಿನ ಥರ ಇರ್ತಾರೆ, ಈ ಸಾಮಾನ್ಯ ಹುಡುಗರೆಲ್ಲ ಮಾತಾಡ್ತಾರೆ, ತುಂಬ ದೇವರಂಥ ಮನುಷ್ಯ, ಸಂಜೆ ಮೇಲೆ ಸಿಗಬಾರ್ದು ಅಂತ ಒಂಥರ ಆ ಥರದ ಕೆಟಗರಿಯ ಮನುಷ್ಯ.
ಹ್ಮ್ ಹ್ಮ್. ಹ್ಮ್.
ತುಂಬ ಬೆಳಗಾದರೆ ತುಂಬ ದೇವರಂಥ ಮನುಷ್ಯ ಅವರು.
ಹ್ಮ್.
ತುಂಬ ಚೆನ್ನಾಗಿ ನಮ್ಮ ಜೊತೆಗೆಲ್ಲ ಬೆರೆಯೋರು, ಇದು ಮಾಡೋರು. ನಂಗೆ ಬಹಳ ಚೆನ್ನಾಗಿ ಬೆರೀತಿದ್ರು. ನನ್ನ ಜೊತೆಗೆ ಎಲ್ಲರೂ ಅನ್ನೋರು, ಏನು ಇಷ್ಟು ಕ್ಲೋಸು, ನಾವು ಊರಲ್ಲಿರೋ ರಾಜಕೀಯ ಅದು ಇದು ಎಲ್ಲ ಮಾತಾಡ್ತಿದ್ವಿ ನಾವು, ನಾನು ಅವರು ಜಗದೀಶ್ ಸರ್ ಕೂತ್ಕೊಂಡು ಬೆಳಗ್ಗೆ ಇಡೀ.
ಹ್ಮ್.
ಸಂಜೆ ಆಯಿತು ಅಂದರೆ ಜಗಳ ಮಾಡೋಕ್ಕೆ ಶುರು ಮಾಡೋರು, ಎಲ್ಲರ ವಿಷಯದಲ್ಲಿ ಜಗಳ ಮಾಡೋರು.
ಹ್ಮ್.
ಆ್ಯಕ್ಚುಲಿ ನನ್ನ ಜೊತೆ ಜಗಳ ಮಾಡೋಕೆ ತುಂಬ ಟ್ರೈ ಮಾಡ್ತಿದ್ರು, ಬಟ್ ನಾನು ಅದಕ್ಕೆ ಇದು ಮಾಡ್ತಿರ್ಲಿಲ್ಲ. ಬಟ್ ಆಮೇಲೆ ಆಮೇಲೆ ನಾವು ತುಂಬ ಕ್ಲೋಸ್ ಆಗಿ ಕ್ಲೋಸ್ ಕೂಡ ಆಗಿದ್ವಿ.
ಹ್ಮ್.
ಅದೊಂದು ಘಟನೆಯಲ್ಲಿ ಅವ್ರು ಹೆಂಗೆ ಅಂದರೆ, ನೀವು ಎಷ್ಟೇ ಕ್ಲೋಸ್ ಆಗಿರಿ, ಒಂದು ಸಲ ಏನಾದರೂ ನಿಮ್ಗೆ ನೀವು ಅವ್ರಿಗೆ ಸಪೋರ್ಟ್ ಮಾಡಲಿಲ್ವಾ, ಆ ಕ್ಷಣಕ್ಕೆ ಇದ್ದಿದ್ದು ಬದ್ದಿದ್ದನ್ನೆಲ್ಲ ಹೇಳಿ ಇನ್ಯಾವತ್ತೂ ಮುಖ ನೋಡ್ಬಾರ್ದು, ಆ ರೀತಿ ಜಗಳ ಮಾಡಿಬಿಡ್ತಾರೆ.
ಹ್ಮ್. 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 ಹ್ಮ್.
ಆಮೇಲೆ ನಮಗೆ ಮುಖ ನೋಡೋಕೆ ಒಂಥರ ಆಗಿರುತ್ತೆ, ಬಟ್ ಅವರಾಗೆ ಬಂದು ಮಾತಾಡಿಸ್ತಾರೆ.
ಓಕೆ.
ಹಾಗಾಗಿ ಅವರು ಅವ್ರ ಮಾತುಗಳನ್ನು ಗಂಭೀರವಾಗಿ ತೊಗೊಳೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.
ಹ್ಮ್.
ಅವರು ಇಪ್ಪತ್ತೆಂಟು ಕೇಸ್ ಅದೆಲ್ಲ ಸುಮ್ಮನೆ ಹೇಳಿದ್ದಾರೆ, ಅದು ಅವ್ರಿಗೂ ಗೊತ್ತು ಅಂಥದ್ದೆಲ್ಲ ಏನೂ ಇಲ್ಲ ಅಂತ.
ಹ್ಮ್. ಹ್ಮ್.
ಆ್ಯಂಡ್ ಅವರೇ ತುಂಬ ಸಲ ಒಳಗಡೆ ಇದ್ದಾಗಲೂ ಹೇಳ್ತಿದ್ರು, ಇಲ್ಲ ಅವಳ ಮೇಲೆ ಸುಳ್ಳು ಆಪಾದನೆ ಹಾಕಿದ್ದಾರೆ, ಅದು ನನಗೆ ಚೆನ್ನಾಗಿ ಗೊತ್ತು, ನಾನು ಅದೇ ಫೀಲ್ಡಲ್ಲಿರೋನು ಅಂತಲೂ ಹೇಳ್ತಿದ್ರು.
ಹ್ಮ್.
ಮನುಷ್ಯ ತುಂಬ ಒಳ್ಳೆ ಮನುಷ್ಯ, ಅಂದರೆ ಲಿಟ್ರಲಿ ಮಗುವಿನ ಥರ ಇರೋ ಮನುಷ್ಯ.
ಹ್ಮ್. ಹ್ಮ್.
ಒಳ್ಳೆತನಕ್ಕೆ ನಿಂತ ನಿಂತರೆ ತುಂಬ ಒಳ್ಳೆ ಮನುಷ್ಯನೇ.
ಹ್ಮ್.
ಅದೇ ಆ ಕ್ಷಣ ಚಿತ್ತ ಕೋಪ ಬಂದಾಗ ಏನೋ ಹೇಳಬೇಕು, ಯಾರನ್ನಾರು ಟ್ರಿಗರ್ ಮಾಡಬೇಕು ಅಂತ ನಿಂತರೆ ಅಲ್ಟಿಮೇಟ್ ಸಿಕ್ಕಾಪಟ್ಟೆ ಟ್ರಿಗರ್ ಮಾಡ್ತಾರೆ, ಆ ಥರದ ವ್ಯಕ್ತಿ.
ಹ್ಮ್. ಓಕೆ.
ಹಾಗಾಗಿ ಅವ್ರ ಬಗ್ಗೆ ಹೀಗೆ ಅಂತ ಹೇಳೋಕ್ಕಾಗಲ್ಲ, ಕ್ಷಣ ಚಿತ್ತ ಕ್ಷಣ ಪಿತ್ತ ಅಂತ ಹೇಳ್ಬೋದು ಅಷ್ಟೇ.
ಓಕೆ. ಫಟಾಫಟ ಅಂತ ಒಂದಷ್ಟು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮ್ಗೆ ಏನೇನು ಅನ್ಸುತ್ತೆ ಅದನ್ನ ಹೇಳ್ತಾ ಹೋಗಿ, ಓಕೆನಾ? ಆ, ಭವ್ಯ.
ಚಿನಕುರಳಿ ಮುಗ್ಧತೆ ಮತ್ತು ಪೆದ್ದುತನ ಇದೆರಡರ ನಡುವಿನ ವ್ಯತ್ಯಾಸ ಗೊತ್ತಿಲ್ಲದೆ ನಡುವಿನ ಗೆರೆಯಲ್ಲಿ ನಿಂತಿರೋಳು.
ಹ್ಮ್. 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 ಉಗ್ರಂ ಮಂಜು.
ಅದ್ಭುತ ಆಟಗಾರ, ಆಟದಲ್ಲಿ ಒಂದು ಹೀರೋ ಆಗಬೇಕು ಇಲ್ಲ ವಿಲನ್ ಆಗಬೇಕು ಅಂತ ಬಂದಾಗ ಗೆಲ್ಲೋದಕ್ಕೆ ನಾನು ವಿಲನ್ ಆಗೋದಕ್ಕೂ ರೆಡಿ ಇದ್ದೆ ಅಂತ ಅಂದವರು ಯಾಕೋ ಈಗ ಪೋಷಕ ನಟ ಆಗಿದ್ದಾರೆ.
ಹ್ಮ್. ಹ್ಮ್ ಓಕೆ, ಗೌತಮಿ.
ಪಾಸಿಟಿವಿಟಿ ಅನ್ನೋದಿದೆ, ಅದು ಆಟದಿಂದ ಆಚೆಗೆ ಎಷ್ಟು ರಿಯಲ್ಲು ಅನ್ನೋದ್ರ ಬಗ್ಗೆ ನನಗೆ ಬಹಳ ಗೊಂದಲಗಳಿದೆ.
ಹ್ಮ್ ಹ್ಮ್ ಧನ್ರಾಜ್.
ಪ್ರಾಮಾಣಿಕ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ ಒಂದೊಂಚೂರು ಧೈರ್ಯದ ಅವಶ್ಯಕತೆ ತುಂಬ ಇತ್ತು.
ಹ್ಮ್
ಬಿಗ್ ಬಾಸ್ ಮನೆಗೆ ಬಂದು ತುಂಬ ಧೈರ್ಯ ಕಲ್ತಿದ್ದಾರೆ.
ಓಕೆ
ಅದ್ರದ್ದು ಇನ್ನೂ ಸಾಕಾಗಲ್ಲ ಅಂತ ಅನ್ಸುತ್ತೆ.
ಓಕೆ ಹನುಮಂತು.
ಹನುಮಂತ ಬುದ್ಧಿವಂತ, ಮುಗ್ಧ, ಬದುಕನ್ನು ಬಹಳ ಸರಳವಾಗಿ ತಗೊಂಡಿರೋ ವ್ಯಕ್ತಿ.
ಹ್ಮ್ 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 ಮೋಕ್ಷಿತ.
ಅವನಾಗಿ ಬದುಕೋದು ಬಹಳ ಕಷ್ಟ. ಒಂದಷ್ಟು ಗೊಂದಲಗಳಿದೆ, ಆದರೆ ತನ್ನ ಪ್ರಾಮಾಣಿಕ ಪ್ರಯತ್ನ ಹಾಕಿ ಆಟ ಆಡ್ತಾ ಇರೋ ಹುಡುಗಿ.
ಹ್ಮ್ ಓಕೆ, ಚೈತ್ರ ಕುಂದಾಪುರ ಅಮ್ಮ ಹೊರಗೆ ಬಂದ ತಕ್ಷಣ ಏನು ಮಾಡಿದ್ದೇನು ಕೆಲಸ, ಯಾವ ಕೆಲಸ ಫಸ್ಟ್ ಮಾಡಿದ್ರಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ? ಅಮ್ಮನ ಹತ್ರ ಮಾತಾಡಿದ್ರಾ? ಅಪ್ಪ, ಅಕ್ಕ, ಭಾವ, ಅಕ್ಕನ ಮಗು, ತಂಗಿ ಏನೇನು ಹೇಳಿದ್ರು ಅಂತ ಹೇಳ್ಬಹುದಾ ಅಂತ ಹೇಳಿ.
ಹಾಂ ಹಾಂ ತಂಗಿ ಹತ್ರ ಅಕ್ಕನ ಹತ್ರ ಮಾತಾಡಿದ್ದೀನಿ, ಅಮ್ಮಂಗೂ ಹೇಳಿದ್ದೀನಿ.
ಹ್ಮ್
ಮೊದಲು ಬಂದು ನಾನು ತಾಯಿಗೆ ಹೋಗಿ ಶರಣಾಗಿದ್ದು, ಮೊದಲು ಬಂದ ತಕ್ಷಣ ಮಾಡಿದ್ದೆ ದೇವಸ್ಥಾನಕ್ಕೆ ಹೋಗಿದ್ದು. ಅದ್ರ ನಂತರ ಮನೆಯವ್ರ ಹತ್ರ ಇನ್ನೂ ಇನ್ನೂ ಏನೂ ಫೋನ್ ಮಾಡೋಕ್ಕೆ ಸಮಯ ಸಿಕ್ಕಿಲ್ಲ ನಂಗೆ.
ಹ್ಮ್
ಫೋನ್ ಸಿಕ್ಕಿದ್ದೆ ಇವತ್ತಾಗಿದ್ದರಿಂದ ಸಿಕ್ಕಿರಲಿಲ್ಲ.
ಹ್ಮ್
ಇನ್ನೀಗ ಎಲ್ಲ ಇಂಟರ್ವ್ಯೂಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೋಗಬೇಕು.
What next?
<laughs> ಸಾಮಾಜಿಕ ಚಟುವಟಿಕೆಗಳನ್ನು ಜಾಸ್ತಿ ಮಾಡ್ತೀನಿ.
ಹ್ಮ್ ಹ್ಮ್
ಎಲ್ ಎಲ್ ಬಿ ಮಾಡಬೇಕು ಅನ್ನೋ ಯೋಚನೆ ಇದೆ. ಒಂದಷ್ಟು ಜನ ಸಮಾಜದಲ್ಲಿ ನಿರಪರಾಧಿಗಳು ಕಾನೂನು ಸೌಲಭ್ಯಗಳು ಸರಿಯಾಗಿ ಸಿಗದೇ ಇರೋ ಕಾರಣಕ್ಕೆ ತುಂಬ ಅನ್ಯಾಯಕ್ಕೊಳಗಾಗ್ತಾ ಇದ್ದಾರೆ.
ಹ್ಮ್
ಅವರೆಲ್ಲರಿಗೆ ಧ್ವನಿಯಾಗಬೇಕು ಅನ್ನುವ ನೆಲೆಗಟ್ಟಿನಲ್ಲಿ ಅದೊಂದಷ್ಟು ಯೋಚನೆಗಳಿದೆ.
ಹ್ಮ್
ಉಳಿದಾಗೆ ತಾಯಿ ಜಗನ್ಮಾತೆ ಯಾವ ದಾರಿ ತೋರಿಸ್ತಾಳೆ ಆ ದಾರಿಲಿ ಹೋಗ್ತೀನಿ.
ರಾಜಕೀಯ
ಇನ್ನು ಸದ್ಯಕ್ಕಂತೂ ಯೋಚನೆ ಇಲ್ಲ. ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಾ ಹೋಗ್ತೇನೆ.
ಹ್ಮ್
ತಾಯಿ ಅವಕಾಶ ಹೇಗೆ ಕೊಡ್ತಾಳೆ ಹಾಗೆ ಮುಂದುವರಿತೇನೆ ಅಷ್ಟೇ.
ಅವಮಾನ, ಸನ್ಮಾನ
<laughs> ಎರಡೂ ಬೇಕು ಬದುಕಿನಲ್ಲಿ.
ಹ್ಮ್
ಮೊದಲು ಅವಮಾನ ಸಿಗಲಿ, ಕೊನೆಗೆ ಸನ್ಮಾನ ಸಿಗಲಿ ಅಂತ ಭಾವಿಸ್ತೇನೆ.
ಮದುವೆ ಆದಷ್ಟು ಬೇಗ.
<laughs> ಖಂಡಿತ ಕರಿತೇನೆ.
ನೀವೊಬ್ಬರೇ ಮೇ ಬಿ ನಮ್ಮ ಬ್ಯಾಚಲ್ಲಿ ನೀವೊಬ್ಬರೇ ಬ್ಯಾಚುಲರ್ ಆಗಿರ್ಬೇಕು.
ನಾನು ಇನ್ನೊಬ್ಳಿದ್ದಾಳೆ ಶ್ವೇತಾ ಅಂತ ಒಬ್ಳಿದ್ದಾಳೆ.
ನಾನು ನಿಮ್ಮ ಬಗ್ಗೆ ಮಾತ್ರ ಕೇಳ್ತಾ ಇದ್ದೀನಿ ಇವಾಗ.
<laughs> ಏ ಇಲ್ಲ, ಆದಷ್ಟು ಬೇಗ.
Yes, thank you Chaitra. ಮುಂದೆ ನಿಮ್ಮ ಏನಿದೆ ಜರ್ನಿ ಅದು ತುಂಬ ಸುಖಕರವಾಗಿರಲಿ, ಇನ್ನಷ್ಟು ಸಾಧನೆ ಮಾಡ್ತಾ ಹೋಗಿ, ಹೀಗೆ ಮತ್ತೆ ಮತ್ತೆ ಇಂಟರ್ವ್ಯೂ ಮಾಡುವಂಥ ಭಾಗ್ಯ ನಮಗೆ ಸಿಗ್ತಾ ಇರಲಿ. Thank you so much and all the best ನಿಮಗೆ.
Thank you thank you so much. ತುಂಬ ಖುಷಿ ಆಯಿತು. ತುಂಬ ವರ್ಷಗಳ ನಂತರ ಮತ್ತೆ ನಾವು ಭೇಟಿಯಾದ್ವಿ. ಕಾಲೇಜ್ ದಿನಗಳೆಲ್ಲ ನೆನಪಾಯಿತು. ಖುಷಿಯಾಗಿದೆ ಏನು ಅಂತ ಕೇಳಿದ್ರೆ, ನಾನು ಬಿಗ್ ಬಾಸ್ ಮನೆಯಲ್ಲಿ ಕಾಲೇಜ್ ಡೇಸಲ್ಲಿ ಹೆಂಗಿದ್ದೆ ಹಾಗೆ ಇದ್ದೆ ಅನ್ನೋದನ್ನು ಒಪ್ಕೊಂಡಿದ್ದಿದೆಲ್ಲ, ಇದೊಂಥರ ನಂಗೆ ವಿಟ್ನೆಸ್ ಇದ್ದಾಗ ನೋಡ್ರಪ್ಪ, ನಾನೇನು ಕ್ಯಾಮ್ರಾ ಇದ್ದಿದ್ದಕ್ಕೆ ನಾಟಕ ಮಾಡ್ತಿರ್ಲಿಲ್ಲ, ನಾನು ಇದ್ದಿದ್ದೇ ಹೀಗೆ ಅನ್ನೋದಕ್ಕೆ. Thank you so much. <laughs> Thank you.
Yes, all the best Chaitra. Yes ವೀಕ್ಷಕರೇ, ನೋಡಿದ್ರಲ್ಲ, ಇದು ಚೈತ್ರ ಕುಂದಾಪುರ ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.